ಯಾಕೆ
ಪಕ್ಷದ ಬ್ಯಾನರ್ ಅಲ್ಲ ರೀ,
ಸರ್, ಪಕ್ಷದ ಬ್ಯಾನರ್ ಒಂದಿದೆ ನೋಡಿ ಸರ್. ಇದು ಸರ್, ಇದ್ರ
ಪಕ್ಷದ ಬ್ಯಾನರು, ಪಕ್ಷದ ಹೆಸರಿರುವಂತಹ ಬ್ಯಾನರು, ಪ್ರತಿಭಟನೆ ಇಲ್ಲ.
ಏನಿತ್ತು ಹೇಳಿ ಸರ್?
ನಂಗೆ ಗೊತ್ತಿಲ್ಲ, ತೆಗೆದು ನೋಡಿದ್ರೆ ತಪ್ಪಿದ್ರೆ ತಪ್ಪಂತ ನೀವು ಎತ್ಕೊಳ್ಳಿ, ತಪ್ಪಿದ್ರೆ ಎತ್ಕೊಳ್ಳಿ ಬ್ಯಾನರ್.
ಏನಿತ್ತು ಅಂತಾನೆ ಗೊತ್ತಿಲ್ಲ ನೀವು.
ಹೌದು, ನನಗೆ ಗೊತ್ತು ಏನಿದೆ ಅಂತ. ಆದ್ರೆ ಪಕ್ಷದ ಹೆಸರಿದೆ ಒಳಗಡೆ ಒಂದು ಏನು ನಾಗರಿಕ ಸನ್ಮಾನ ಅಂತ ಇದೆಯಾ? ಹಾ, ನಾಗರಿಕ ಸನ್ಮಾನ ಅಂತ ಇದೆ.
ಒಂದು ಕಟೌಟ್ ಇದೆ, ಕಟೌಟ್ ಬೇಡ ನಮಗೆ. ನಮ್ಮ ಬ್ಯಾನರ್ ನಮಗೆ ಕೊಡಿ ಬಿಡಿ, ನಮ್ಮ ಬ್ಯಾನರ್ ನಮಗೆ ಕೊಡಿ ಬಿಡಿ.
ಪರ್ಮಿಷನ್ ತಗೊಂಡಿಲ್ಲ. ಏ, ಇಲ್ಲೊಂದು ಆನೆಕಲ್ಲಲ್ಲಿ ಒಬ್ರು ಇನ್ಸ್ಪೆಕ್ಟರ್ಗೆ ಸನ್ಮಾನ ಮಾಡಿರೋ ಫೋಟೋ ಕೊಡ್ರಪ್ಪ. ನೋಡ್ರಿ, ಇವತ್ತು ಸರ್ಕಾರಿ ಅಧಿಕಾರಿಗಳು ಹೊಸದಾಗಿ ಬಂದಾಗ ಹೋದಾಗ ಅವ್ರಿಗೆ ಸನ್ಮಾನ ಮಾಡುವಂಥದ್ದು, ಅವ್ರಿಗೆ ಹಾರ ತುರಾಯಿ ಹಾಕಿ ಫೋಟೋ ತಗೊಳ್ಳುವಂಥದ್ದು ಸರ್ವೇ ಸಾಮಾನ್ಯ.
ತುರುವೇಕೆರೆದು ಐತಲ್ಲ,
ತುರುವೇಕೆರೆದು ಯಾರೇ ಮಾಡಿ.
ಈಗ ಅದರಲ್ಲಿ ಕಾನೂನು ಬಾಹಿರವಾಗಿ
ಇವ್ರು ಇರ್ಬೋದು ಆ ಕಡೆ.
ಹಾಂ ಹಾಂ ಹಾಂ,
ತುರುವೇಕೆರೆದು ಆ ಕಡೆ ನೆಲಮಂಗಲದೊಂದು ಐತೆ, ಅದು ಆ ಕಡೆ.
ಪ್ರತಿಭಟನೆ ಅಂತ ನೀವು ಕಾನೂನು ಕಂಪೌಂಡ್ ಹಾಕ್ಬಿಟ್ಟೆ ನಾವು ಸನ್ಮಾನ ಅಂತ ಇರ್ತೀವಿ.
ಯಾರು
ನಾವು ಒಬ್ರಿಗೆ ನಾವು
ಹುಡ್ಕ ಹುಡ್ಕ.
ಕ್ಯಾಪ್ಚರ್ ಮಾಡಿ ವಿಡಿಯೋ ಇದೆ, ವಿಡಿಯೋನ ವಿಡಿಯೋ ಕ್ಯಾಪ್ಚರ್
ಆನೇಕಲ್ಲಿನ ಸರ್ಜಾಪುರದ ಇನ್ಸ್ಪೆಕ್ಟರ್ಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡಿದ್ದಾರೆ. ನಾವು ಆ ಥರದ ಒಂದು ಸರ್ಕಾರಿ ಅಧಿಕಾರಿಗಳಿಗೆ ನೋಡಿ ಈ ಥರದ ಸನ್ಮಾನ ಮಾಡೋದಕ್ಕಷ್ಟೇ ನಾವು ಕಾರ್ಯಕ್ರಮ ಮಾಡ್ತಾ ಇರೋದು, ಏನ್ ತಪ್ಪಿಲ್ಲ ಸರ್. ನಾನು ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ನಿನ್ನೆ ತಾನೇ ಬೆಂಗಳೂರಲ್ಲಿ ನಾವು ಪೊಲೀಸ್ ಕಾಲಿಗೆ ಬಿದ್ದಿದ್ದೀವಿ. ನಾವು ನಿಮ್ ಕರ್ತವ್ಯ ಏನು, ನಿಮ್ ಜವಾಬ್ದಾರಿ ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ. ನಾವು ನಿಮಗೆ ತೊಂದರೆ ಕೊಡೋದಕ್ಕೆ ಮಾಡ್ತಾ ಇರೋಂಥದ್ದಲ್ಲ. ನೀವು ನಮ್ಮ ಹಕ್ಕುಗಳನ್ನ ಕಾಪಾಡ್ಕೊಡ್ಬೇಕಾಗಿರುವಂಥದ್ದು. ಒಂದು ಡೆಮೋಕ್ರೆಟಿಕ್ ಕಂಟ್ರಿನಲ್ಲಿ ಸಂವಿಧಾನ ಇರುವಂತ ಒಂದು ದೇಶದಲ್ಲಿ ನಮ್ಮ ಹಕ್ಕುಗಳ ರಕ್ಷಣೆ ಮಾಡಬೇಕಾಗಿರುವಂತಹ ಪೊಲೀಸರು ನೀವು. ಸೊ ಹಾಗಾಗಿ ನೀವು ನಮ್ಮ ಹಕ್ಕುಗಳನ್ನ ಕಾಪಾಡ್ತೀರಿ, ನಮ್ಮ ಹಕ್ಕುಗಳನ್ನ ಎತ್ತಿ ಹಿಡಿತೀರಿ ಎನ್ನುವಂತಹ ವಿಶ್ವಾಸದಲ್ಲಿ ನಾವು ನಿಮಗೆ ಸಹಕಾರ ಕೊಡ್ತಾ ಇದ್ದೀವಿ.
ಕರೆಕ್ಟಾಗಿ
ಬೇಕಂದ್ರೆ ನಾವು ನಿಮ್ಮ
ಅವ್ರ ಪೇಜಲ್ಲಿ ಲೈವ್ ಮಾಡ್ರಿ, ಯಾಕ್ರಿ
ಕಾಲಿಗೆ ಬಿದ್ದು ಕೇಳ್ಕೊಂಡು ದೀರ್ಘ ದಂಡ ನಮಸ್ಕಾರ ಮಾಡಿ ದಯವಿಟ್ಟು ನಮ್ಮ ಹಕ್ಕುಗಳನ್ನ ಕಾಪಾಡ್ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಇಲ್ಲ ಅಷ್ಟು ಪೇಜ್ ಮಾಡ್ರಿ, ಯಾರು ತುರುವೇಕೆರೆ ಮಾಡಕ್
ಇಲ್ಲಿ ಸರ್ಜಾಪುರದ ಒಬ್ಬ ಪೊಲೀಸ್ ಅಧಿಕಾರಿಗೆ ಈ ರೀತಿಯಾಗಿ ಸನ್ಮಾನ ಮಾಡ್ಬೋದು. ಹೋಗಿ ಯಾರು ರೌಡಿ ಎಲಿಮೆಂಟ್ಸ್ಗಳು ಅದೇನಾದ್ರೂ ಇರ್ಲಿ ಪರವಾಗಿಲ್ಲ, ನಾಗರಿಕರು ಅಂದ್ರೆ ಎಲ್ಲ ಒಂದೇ, ರೌಡಿಗಳು ಬರ್ತಾರೆ, ಒಳ್ಳೆಯವರು ಬರ್ತಾರೆ, ಸ್ವಾಮೀಜಿಗಳು ಬರ್ತಾರೆ, ಕೆಟ್ಟವರು ಬರ್ತಾರೆ. ಈ ರೀತಿಯಾಗಿ ಸನ್ಮಾನ ಪೊಲೀಸರಿಗೆ ಮಾಡೋದಕ್ಕೆ ಅವಕಾಶ ಇದೆ. ಆದ್ರೆ KRS ಪಕ್ಷದವ್ರಿಗೆ, ನಮಗೆ ನಮ್ಮ ಜಿಲ್ಲೆಯ DC ಅವ್ರಿಗೆ, ಜಿಲ್ಲಾಧಿಕಾರಿಗಳಿಗೆ ಸನ್ಮಾನ ಮಾಡೋದಕ್ಕೆ ಯಾಕೆ ಅವಕಾಶ ಇಲ್ಲ? ಇದರಲ್ಲಿ ಏನ್ ಕಾನೂನು ಬಾಹಿರ ಇದೆ? ದಯವಿಟ್ಟು ತಾವು ಹೇಳ್ಬೇಕು ಸರ್ ಅವಿನಾಶ್ ಅವರೇ.
ನೀವು ಯಾರು ಸನ್ಮಾನ ಮಾಡ್ತಾ ಇದ್ದೀರಿ ಅವ್ರ ಪರ್ಮಿಷನ್ ತಗೊಂಡು
ಅಲ್ಲ, ಸನ್ಮಾನ ಮಾಡೋದಕ್ಕೆ ಎಂತ ಪರ್ಮಿಷನ್ ಬೇಕು ಸರ್?
ಹೆಂಗ್ ಮಾಡ್ತಾರೆ? ಸನ್ಮಾನಿತರ ಪರ್ಮಿಷನ್ ಸರ್ಕಾರಿ ಕಚೇರಿ
ಅಲ್ಲ, ಅವ್ರು ಹೇಳ್ತಾರೆ ಸನ್ಮಾನ ಬೇಡ. ಈಗ ನಮ್ DC ಅವರು, ಆಮೇಲೆ ಅವರು ಬೇರೆಯವರು ಅಲ್ಲ, ಪ್ರೈವೇಟ್ ವ್ಯಕ್ತಿ ಆಗಿದ್ರೆ ನಾವು ಅವ್ರನ್ನ ಕೇಳೋದು, ನೀವು ಹೇಳ್ದಂಗೆ ಪರ್ಮಿಷನ್ ತಗೋಬೇಕಾಗುತ್ತೆ.
ತಾಯಿ ಸಮಾನ ಅವರು.
ಅವ್ರು ನಮ್ DC, ನಮ್ ಜಿಲ್ಲಾಧಿಕಾರಿ ನಮ್ಮ ಕಚೇರಿಯಲ್ಲಿ ಇರ್ತಾರೆ, ನಮ್ಮ ಆಫೀಸಲ್ಲಿ ಇರ್ತಾರೆ. ನಾವೀಗ ಹೋಗ್ತೀವಿ, ಅವ್ರು ಸನ್ಮಾನ ಮಾಡೋದಕ್ಕೆ ಹೋಗ್ತೀವಿ. ಅವ್ರು ಬೇಡ ಅಂದ್ರೆ ಅವ್ರು ಬೇಡ ಅಂತ ಹೇಳ್ತಾರೆ. ಅಥವಾ ನಾವೇನಾದ್ರೂ ಬಲಾತ್ಕಾರ ಮಾಡಿದ್ರೆ ಅಥವಾ ಕಾನೂನಲ್ಲಿ ನಿಮ್ಗೆ ಅವಕಾಶ ಇದೆ, ನಾವೇನು ಯಾವ ತರಕ್ಕೆ ಕಾನೂನನ್ನ ವಿರೋಧ ಏನು ಕಾನೂನನ್ನ ಉಲ್ಲಂಘಿಸ್ತೀವಿ ಅನ್ನೋದಕ್ಕೆ ನೋಡ್ಕೊಳ್ಳೋದಕ್ಕೆ ನಾವಿದ್ದೀರಿ.
ಪರ್ಮಿಷನ್ ಯಾರು ಕೇಳಿಲ್ಲ, ಯಾರು ಹೋಗಿ ಮಾತಾಡಿಲ್ಲ.
ಆಯ್ತಾ? ಯಾವಾಗ?
ಸಾಮಾನ್ಯತೆ ಜಾಲತಾಣಗಳು ಹೊಡೆದಾಡ್ತಾರೆ ಸನ್ಮಾನ ಆ ವಿಚಾರವಾಗಿ ಏನು ಕಾನೂನು
ಹೌದು, ಅಲ್ಲ ಸರ್, ಸರಿ, ನೀವು ಕಾನೂನು ಬದ್ಧವಾಗಿ ಮಾಡಿ ಸರ್, ಬಟ್ ಇಲ್ಲಿ ಮೇಲ್ನೋಟಿಗೆ ನಮ್ಮ ಹಕ್ಕುಗಳನ್ನ ನೀವು ಉಲ್ಲಂಘಿಸ್, ನೀವು ದಮನ ಮಾಡ್ತಾ ಇದೀರಿ ಅಂತ ಅನ್ನಿಸ್ತಾ ಇಲ್ವಾ?
ಇಲ್ಲ, ಅವರಿಗೆ ಸನ್ಮಾನಿತರ ಹತ್ರನೇ ಯಾವುದೇ ಪರ್ಮಿಷನ್ ತಗೊಂಡು ಯಾವುದೇ ನಾವು ಅವ್ರೇನು ಮಾತು ನೀವು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ನಮ್ದು ಏನೂ ಅಬ್ಜೆಕ್ಷನ್ ಇಲ್ಲ.
ಸರ್, ಏನ್ ಇಲ್ಲ ಸರ್, ಪ್ರೊಟೆಸ್ಟ್ ನಾವು ಮಾಡ್ತಾ ಇಲ್ಲ, ಪ್ರೊಟೆಸ್ಟ್ ನಾವು ಮಾಡ್ತಾ ಇಲ್ಲ. ಪ್ರೊಟೆಸ್ಟ್ ಈಗ ನೋಡಿ
ನಮ್ದು ಅಬ್ಜೆಕ್ಷನ್ ಇಲ್ಲ. ಸನ್ಮಾನ ಮಾಡೋದಿದ್ರೆ ಯಾರು ಸಂಬಂಧಪಟ್ಟರೆ ಸನ್ಮಾನಿತರಿಗೆ ಮಾಡುವಂತ ಜಾಗಕ್ಕೆ ಪರ್ಮಿಷನ್ ತಗೊಂಡು ನೀವು ಮಾಡಿ. ನಮ್ದು ಕ್ಲಿಯರ್ ಕಟ್. ಮತ್ತೆ ಮಾತು ಹೇಳುವಂತ ರವಿ ಅವರೇ, ಮತ್ತೆ ಮಾತು ಬಳಸುವಂತ ಅವಶ್ಯಕತೆ ಇಲ್ಲ.
ಅಲ್ಲ
ನೀವು ಕೇಳಿದ ಒಂದ್ ನಿಮಿಷ, ನೀವು ಮಾತಾಡಿದಾಗ ನಾನು ಕೈ ಕಟ್ಕೊಂಡಿದ್ದೀನಿ, ಓಕೆನಾ?
ಮಾತ್ ಆಯ್ತು, ಹೇಳಿ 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 ಹೇಳಿ.
ನೀವು ಕೇಳಿದ್ದ ಪ್ರಶ್ನೆಗೆ ನನ್ನ ಉತ್ತರ ಇಷ್ಟಿದೆ.
ಅಲ್ಲ ಸರಿ, ನೀವು ನಮ್ಮ ಹಕ್ಕುಗಳನ್ನ ದಮನ ಮಾಡ್ತಾ ಇದ್ರಿ ಅಂತ ಅನಿಸ್ತಿದೆಯಲ್ಲ.
ನೋವೇ ಎಲ್ಲಿದೆ? ಏನ್ ಮಾಡಿದ್ವಿ?
ಹೌದು, ನನಗೆ ಸನ್ಮಾನ ಮಾಡೋದಕ್ಕೆ ನಾವು ಸನ್ಮಾನ ಮಾಡೋದಕ್ಕೆ ಪರ್ಮಿಷನ್ ತಗೋಬೇಕಂತ ಎಲ್ಲಿದೆ ಸರ್?
ಏ, ಪರ್ಮಿಷನ್ ತಗೊಂಡ್ ಬನ್ರಿ.
ಪೊಲೀಸ್ ನೀವು ಇಷ್ಟೆಲ್ಲ ಜನರು ಪೊಲೀಸರು ತಗೊಬರೋದು ಏನು ಅಗತ್ಯ ಇದೆ? ಯಾಕೆ ತಗೊಬರ್ತೀರಿ?
ನಮ್ಮ ನೇಚರ್ ಆಫ್ ವರ್ಕ್ಗೆ don't talk our work. ನನ್ನ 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 ನೀವು ಯಾಕೆ ಬಂದಿದ್ದೀರಿ ಅಂತ ನಾನು ಇರ್ರಿ ಒಂದ್ ನಿಮಿಷ ಇರಪ್ಪ.
ಸರ್ ಹಾಗಾದ್ರೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದ್ ನ್ಯಾಯ, ನಮ್ಮೂರಿಗೆ ಒಂದ್ ನ್ಯಾಯ. ನಾ ಮಾತಾಡ್ತಾ ಇಲ್ಲೇನ್ರಿ?
ನಮ್ಮ ಕೆಲಸ ನಾವು ಮಾಡ್ಲಿಕ್ಕೆ
ನಾವು ಅವ್ರ ಹತ್ರ ಜಗಳ ಮಾಡ್ಕೊಳಕ್ ಬಂದಿಲ್ಲ. ಒಂದ್ ನಿಮಿಷ ಸಮಾಧಾನ ಮಾತಾಡಿ.
ನಿಮ್ಮನ್ನ ಯಾಕೆ ಬಂದಿದ್ದೀವಿ ಅಂತ ಕೇಳಿದ್ವಾ ನಾವು?
ಇಲ್ಲ, ನಾನ್ ಏನ್ ಹೇಳಕ್ ಇಲ್ಲ,
ನೀವು ಯಾಕೆ ನಿಂತಿದ್ದೀರಿ ಅಂತ ಒಂದ್ ನಿಮಿಷ ನೀವು ಕೇಳಿದ್ವಾ? ಹಂಗೆ ನಮ್ಮನ್ ಕೇಳುವಂತ ಪ್ರಮೇಯ ನಿಮಗ್ ಬೇಡ.
ನನಗೆ ಸರಿ ಸರ್, ನಾನು ಮಾತಾಡ್ಲೇಬಾರ್ದಾ?
ನಮ್ ಕೆಲಸ ನಾವು ಮಾಡ್ತೀವಿ ನೋಡ್ರಿ. ನಾವು ಸರ್ಕಾರಿ ಸೇವಕರು. ಯಾರು ಹೇಳಿದ್ದಾಗಂತ?
ಮಾತಾಡ್ಬೇಡಿ ಅಂತ ಹೇಳಿಲ್ವಲ್ಲ. ಸರಿ, ಆಯ್ತು ಆಯ್ತು ಆಯ್ತು.
ಯಾರು ಹೇಳಿದ್ದಾಗಂತ?
ಅದನ್ನೇ ನಾನು ಏನ್ ಮಾತಾಡ್ತಾ ಇದ್ದೀನಿ ಅಂತ ಕೇಳಿ.
ಮಾತಾಡಿ ಮಾತಾಡಿ ಮಾತಾಡಿ.
ನೀವು ಪ್ರಶ್ನೆ ಮಾಡಬಾರ್ದು ಅಂದ್ಬಿಟ್ಟಿದ್ದು ಕೇಳಿದ್ದು. ಈಗ DC ಅವ್ರಿಗೆ ಒಂದ್ ಕಡೆ ನೀವು ಸನ್ಮಾನ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀರಿ.
ಹೌದು, ನನ್ ಕೆಲ್ಸ ಅದು. ಯಾರು ಹೇಳಿಲ್ಲ ಹಂಗಂತ?
ನಾನು ನನ್ನ ಹಕ್ಕು ಉಲ್ಲಂಘನೆ ಆಗ್ತಾ ಇದೆ, ಮತ್ತೆ ನೀವ್ ಯಾಕೆ ಹೇಳ್ತಾ ಇದ್ದೀರಿ?
ನಾನು ಹೇಳಿಲ್ಲ ಹಂಗಂತ. ಎಲ್ಲಿ ಪರ್ಮಿಷನ್ ತಗೊಳ್ಳಿ ಮಾಡಿ, ಪರ್ಮಿಷನ್ ತಗೊಳ್ಳಿ ಮಾಡಿ.
ಈಗ ಬ್ಯಾನರ್ ಕಿತ್ಕೊಂಡಿದ್ದೀರಿ,
ಹೌದು, ಅದಕ್ಕೆ ಪರ್ಮಿಷನ್ ತಗೊಳ್ಳಿ ಮಾಡಿ.
ನಮ್ದು. ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ ಪರ್ಮಿಷನ್ ತಗೊಳ್ಳೋದಕ್ಕೆ ಸರ್.
ನೀವು ಏನೇ ಮಾಡ್ಲಿಕ್ಕೂ ಸರ್ಕಾರಿ ಕಚೇರಿದ ಅದು ಸರ್ಕಾರಿ ಕಚೇರಿ.
ಆಮೇಲೆ ನಾನು ನಿಮ್ ಪೊಲೀಸ್ ವಿಚಾರಕ್ಕೆ ಅವೆಲ್ಲ ಹೇಳಕ್ ಕೊಟ್ಟಿದ್ದು, ನೀವು ಇಷ್ಟೆಲ್ಲ ಜನರು ಶ್ರಮವನ್ನ ಮತ್ತೆ ಏನು ಸಂಪನ್ಮೂಲವನ್ನ ವ್ಯರ್ಥ ಮಾಡ್ತಾ ಇದೀರಿ ಅನ್ನೋದನ್ನ ನಾನು ಹೇಳೋದಕ್ಕೆ ಬಂದ್ರೆ ನನ್ನ ಹಕ್ಕು. ನೀವೆಲ್ಲರೂ ನಮ್ ಸೇವೆ ಮಾಡೋದಕ್ಕೆ ಇರೋ ಕಾರಣಕ್ಕಾಗಿ ನೀವು ಮಾಡೋದಕ್ಕೆ ಸಾಕಷ್ಟು ಕೆಲಸಗಳಿದ್ದಾಗ್ಲೂ ಈ ರೀತಿಯಾಗಿ ಯಾರೋ ಒಬ್ರು DC ಅವರ ರಕ್ಷಣೆಗೆ ದೊಡ್ಡ ಮಟ್ಟದಲ್ಲಿ ತಾವು ತಮ್ಮ ಸಂಪನ್ಮೂಲವನ್ನ ವ್ಯರ್ಥ ಮಾಡ್ತಾ ಇದ್ರಿ ಅಂತ ನನ್ಗೆ ಅನಿಸ್ತಾ ಇದೆ ಅಲ್ಲ.
ಹೌದು, ನಾವು ಟ್ಯಾಕ್ಸ್ ಅದು ಕಾಂಪಿಟೆಂಟ್ ಫೋರಮ್. ಒಂದ್ ನಿಮಿಷ. ಹೌದು, ಅದು competent forum ಇದೆ, ಕಾಂಪಿಟೆಂಟ್ ಫೋರಮ್ ಇದೆ, ಕಾಂಪಿಟೆಂಟ್ ಫೋರಮ್ ಇದೆ. ಕಾಂಪಿಟೆಂಟ್ ಫೋರಮ್ ಅಲ್ಲಿ ಕ್ವಶನ್ ಮಾಡ್ಕೊಳ್ಳಿ ನೋಡ್ರಿ. ನಮ್ಗೆ ಏನು ಕಾನೂನು ಸುವ್ಯವಸ್ಥೆ ಮಾಡ್ಬೇಕು ಅಂದಾಗ ನನ್ಗೆ ಇಷ್ಟು ಜನ ಅವಶ್ಯಕತೆ ಅಂತ ನನ್ಗನ್ಸಿದೆ, ನಾ ಮಾಡಿದ್ದೆ.
ಸರಿ, ಆಯ್ತು ಆಯ್ತು ಆಯ್ತು.
ಅದು ಮುಗಿತಾ?
ಜನ ನಿರ್ಧಾರ ಮಾಡ್ತಾರೆ KRS ಪಕ್ಷದವ್ರನ್ನ ತಡೆಯೋದಕ್ಕೆ ಅಥವಾ ಅವ್ರನ್ನ ಮಾಡೋದಕ್ಕೆ ಅದನ್ನ ಆಮೇಲೆ ಒಂದ್ ನಿಮಿಷ
ಹೌದು, ನಾನೇನ್ ತಡಿತೀನಿ ಅಂತೆಲ್ಲ ಹೇಳಿಲ್ಲಲ್ಲ ನಿಮ್ಗೆ. ತಡಿತೀನಿ ಅಂತ ಯಾರು ಹೇಳಿಲ್ಲ. ಮಾನ್ಯರೇ, ನಿಮ್ಮನ್ನ ಯಾವನ್ನು ತಡಿತೀವಿ ಅಂತ ಹೇಳಿಲ್ಲ. ನಿಮ್ಮ ಪ್ರತಿಭಟನೆ ಮಾಡ್ಲಿಕ್ಕೆ ನಮ್ಗೇನಿಲ್ಲ.
ನೀವು ಮಾನ್ಯರು, ನಾವಲ್ಲ.
ಎಲ್ರು ಹೌದು, ನಾವು ಬಹುಜನ.
ಸರಿ ಸರಿ, ಈಗ ನಾನು ಯಾಕೆ ಹೇಳ್ತಾ ಇದ್ದೀನಿ ಬ್ಯಾನರ್ ಯಾಕೆ ಹೇಳ್ದೆ ಅಂದ್ರೆ, ಬ್ಯಾನರ್ ಕಿತ್ಕೊಂಡ್ರಿ, ಮೊಬೈಲ್ ಕಸ್ಕೋತೀರಿ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಫೋನ್ ಮೆಸೇಜ್ ಹಾಕ್ಬಿಟ್ಟಿದ್ರಿ ನೀವು ನಿಮ್ಮ ಮೊಬೈಲಿಂದ ಸೋಷಿಯಲ್ ಮೀಡಿಯಾದಲ್ಲಿ ಮೊಬೈಲ್ ಕಸ್ಕೋಬಹುದು, ಅಥವಾ ನೀವು ನಮ್ಮವ್ರು ಯಾರೋ ತರುವಂತ ಊಟದ ಬ್ಯಾಗ್ಗಳು ಕಸ್ಕೋಬಹುದು, ಬ್ಯಾಗಲ್ಲಿ ಇನ್ನೇನು ನನ್ಗೆ ಆತಂಕ ನಾನು ಕೇಳಬೇಡವಾ?
ಹೌದು, ಹೇಳಿ ಹೇಳಿ. ಇಲ್ಲ ಇಲ್ಲ, ನಾವು ಕಸ್ಕೊಳ್ಳಲ್ಲ. ನಮ್ಗೆ ಮಿಸ್ಟರ್ ರಘು ಅವರೇ, ನಮ್ಗೆ ಅಷ್ಟೊಂದು ದರದ್ ಬಂದಿಲ್ಲ, ನಾವು ಅದನ್ನ ನಾವು ಮಾಡೋದಿಲ್ಲ.
ಹಾ, ಮತ್ತೆ ಬ್ಯಾನರ್ ಕಿತ್ಕೊಳ್ಳೋದ್ರದ್ದು ಏನಿತ್ತು ಹೋಗ್ಲಿ, ನನ್ಗೆ ಅದೇ ಅರ್ಥ ಆಗ್ತಾ ಇಲ್ಲ.
ಬ್ಯಾನರ್ ಪರ್ಮಿಷನ್ ತಗೊಳ್ಳಿ ಮಾಡಿ.
ಈಗ ಸರ್,
ಬ್ಯಾನರ್ ಒಳಗಡೆ ಕಂಟೆಂಟ್ ಏನಿದೆ ಹೋಗ್ಲಿ.
ಏನಾರ ಇರ್ಲಿ ರೀ,
ಈಗ ಸನ್ಮಾನ ಮಾಡ್ಲಿಕ್ಕೆ ಪರ್ಮಿಷನ್ ತಗೋಬೇಕಂತ ಯಾವ್ದು ಸುತ್ತೋಲೆ ಇದೆಯಾ ಸರ್? ಅದು ಯಾವ್ದು ಕಾನೂನು ಇದೆಯಾ?
ಯಾವ್ದು ಸುತ್ತೋಲೆ ಏನ್ ಬೇಕಾಗಿಲ್ಲ. ಅದು ಸರ್ಕಾರಿ ಕಚೇರಿ, ಅವರು ಜಿಲ್ಲಾಧಿಕಾರಿಗಳು ಕೊಟ್ಟಿಲ್ಲ ಅಂದ್ರೆ ಕಾಂಪಿಟೇಟ್ ಫೋರಮ್ಗೆ ಹೋಗಿ ಅಂತ ಹೇಳ್ತಾ ಇದ್ದೀನಿ.
ಕಾನೂನು ಇದೆಯಾ? ಹಾ, ಏಯ್,
ನಿನ್ನೆನೆ ಹೇಳಿದೀವಲ್ಲ ನಿಮ್ಗೆ,
ಸನ್ಮಾನ ಮಾಡಕ್ ಪರ್ಮಿಷನ್ ಏನಕ್ಕೆ ಅಷ್ಟೊತ್ತು?
ಈಗ ಸರ್ ಒಂದ್ ನಿಮಿಷ, ನಮ್ದು ಇಷ್ಟ ಇದು.
ಫೋನ್ ನಿಮ್ಗೆ ಹೇಳಿದ್ದೀನಿ. ಹೇಳಿ ಹೇಳಿ.
ಸನ್ಮಾನ ಮಾಡ್ಲಿಕ್ಕೆ ನಾವು ಪರ್ಮಿಷನ್ ತಗೋಬೇಕಾ?
ಹೌದು,
ರಾಜ್ಯಾದ್ಯಂತ ನಡೀತಾರ ಸನ್ಮಾನಗಳಿಗೆ ಇವೆಲ್ಲ ಪರ್ಮಿಷನ್
ಹಂಗಾದ್ರೆ ರಾಜ್ಯದಲ್ಲಿ
ಅದು ಬೇರೆ ವಿಚಾರ ಮಾತಾಡಲ್ಲ.
ರೌಡಿಗಳು ಹೋಗಿ ಸನ್ಮಾನ ಮಾಡ್ಬೋದು ಬೇರೆಯವ್ರಿಗೆ, ನಾವ್ ಮಾಡಂಗಿಲ್ಲ.
ಅವರು ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ.
ಸರ್, ನಮ್ಮವ್ರ ಜಿಲ್ಲಾಧಿಕಾರಿಗಳು ನಮ್ದೇ ಕಚೇರಿ ಕೂತಿರೋದಲ್ವ ಅವರು?
ಒಂದ್ ನಿಮಿಷ,
ಸರ್ಕಾರಿ ಕಚೇರಿಲಲ್ವ ಕೂತಿರೋದು?
ನಿಮ್ದಲ್ಲ ಅಂತ ನಾವ್ ಹೇಳಿಲ್ಲ. ಹೌದು, ಅವ್ರಿಗೆ
ಹಾ, ನಮ್ಮವ್ರಲ್ವಾ ಅವ್ರು? ಮೇಡಮ್ ಅವರು ನಮ್ DC ಅಲ್ವಾ?
ನಮ್
ಇಲ್ಲ ಅಂತ
ನಮ್ಮ
ತಾಯಿ ಸಮಾನ,
ಹೇಳಿಲ್ಲ.
ಅಂದ್ರೆ ಅವ್ರಿಗೆ ಅವ್ರು ನಮ್ಮ ತಾಯಿ ಸಂಬಂಧವ್ರಿಗೆ ನಾವು
ಹೌದು,
ಜಿಲ್ಲೆಯ 10 ಲಕ್ಷ ಜನಕ್ಕೆ ಜಿಲ್ಲೆಗೆ ತಾಯಿ.
ಸನ್ಮಾನ ಮಾಡೋದಕ್ಕೆ ಅಪ್ಪಣೆ ತಗೋಬೇಕಾ ನಿಮ್ಮ ಹತ್ರ?
ನಮ್ಮ ಹತ್ರ ಅಲ್ಲ, ಅವ್ರ ಹತ್ರ ತಗೊಂಡ್ಬೇಕು, ನಮ್ಮ ಹತ್ರ ಅಲ್ಲ.
ಅಲ್ಲ, ಆದ್ರೆ ನಾವು ಅವ್ರು ಕೇಳ್ಕೊತೀವಿ, ನಾವು ಹೋಗಿ ಕೇಳ್ತೀವಿ, ನಾವು ಅವ್ರ ಹತ್ರ ನಾವು ಹೋಗಿ ಕೇಳ್ಕೊತೀವಿ ಸರ್.
ನನಗ್ ಮಾಡ್ಬೇಕು ಅಂದ್ರೆ ನನ್ಗೆ ಅಪ್ಪಣೆ ತಗೊಳ್ಬೇಕು.
ಆಮೇಲೆ ನಾನು ಈಗ ಕೊನೆಯಲ್ಲ, ಇದು ಮೊದಲು ಈಗಷ್ಟೇ ಶುರುವಾಗ್ತಾ ಇರೋದು.
ಆಯ್ತು,
ನಾನು ನಿಮ್ಮೆಲ್ಲರೂ ನೀವೇನೇ ಇನ್ಚಾರ್ಜು, ನೀವೇನೇ ಇಲ್ಲಿ ಮುಖ್ಯಸ್ಥರಾಗಿರೋದು, ಕೈ ಮುಗಿದು ಕೇಳ್ತಾ ಇದ್ದೀವಿ.
ನಾವೆಲ್ಲರೂ ಮುಖ್ಯಸ್ಥರೇ.
ಇಲ್ಲ ಆಯ್ತು, ನಿಮ್ ಕಾಲ್ಗೂ ಬೀಳೋಣ ಸರ್,
ಕಾಲ್ಗೂ ಬಿದ್ಬಿಡ್ತೀವಿ ಸರ್, ಬೇಕಾರೆ ಕಾಲ್ಗೂ ಬಿದ್ಬಿಡ್ತೀವಿ, ಬೇಕಾರೆ
ಬೇಡಣ್ಣ, ಯಾಕಣ್ಣ ನಮ್ಮ
ಇಲ್ಲ ಇಲ್ಲ ಎಲ್ಲರೂ
ಬಿದ್ಬಿಡ್ತೀವಿ ಸರ್.
ಕಾಲಕ್ಕೆ
ನಾವೆಲ್ಲ ರೆಡಿ ಆಗಿದೀವಪ್ಪ,
ಬಂದಿದ್ದೀವಿ ಸರ್.
ನೀನು ಕಬ್ಬಿಣದ ಅಂಗಡಿ ಸಿಹಿ ಕೇಳ್ತೀಯ, ನಮ್ ಕಬ್ಬಿಣದ
ಕಾಲಿಗೆ ಬಿಡಕ್ಕೆ ನಾವೆಲ್ಲ ರೆಡಿ ಆಗಿದ್ದೀವಿ.
ಇಲ್ಲ ಸರ್, ಸನ್ಮಾನಕ್ಕೆ ಪರ್ಮಿಷನ್ ತಗೋಬೇಕಂತ ಇವತ್ತೇ ಗೊತ್ತಾಗಿದ್ದು.
ಅಂಗಡಿ ನಮ್ದು, ನೀನು ಸಿಹಿ ಸಿಗಲ್ಲಣ್ಣ.
ಕಾನೂನುಗಳು ನಮ್ಗೆ ಹೊತ್ತಾಗ್ತದಲ್ಲ, ಅದಕ್ಕೆ ಕಾಲಿಗೆ ಬಿದ್ಬಿಡೋಣ ಹೊಸ ಕಾನೂನು ತಂದಿದ್ದಕ್ಕೆ ಅಂತ ಮತ್ತೆ ಹೇಳ್ತಾ ಇದ್ದೀರಲ್ಲ.
ಹೌದು ಹೌದು ಹೌದು, ನಾನ್ ತಂದಿಲ್ಲ, ಅವ್ರು ಕೇಳಿ ಸನ್ಮಾನಿತರು
ಏ ಬೀಳ್ಬಿಡ್ರಪ್ಪ ಈಗಲೇ ಕಾಲ್ಗೆ ತೆಗಿ.
ಈಗ ನಾವು
ಬಿದ್ಬಿಡೋಣ ಸರ್.
ನೋಡ್ರಿ, ಆ ತರದ ಉಪದ್ರವಗಳು
ಏ
ಒಂದ್ ನಿಮಿಷ ಇರ್ರಿ,
ಮಾತುಗಳಾಡ್ಬೇಕು. I warn.
ಆಯ್ತು ಸರ್, ಕಾಲಿಗೆ ಬೀಳೋದು ನಿಮ್ಗೆ ಇದು.
ಒಂದ್ ನಿಮಿಷ. ನಾವು ಕೇಳ್ತಾ ಇರೋದು ನೋಡಿ, ಏ ಸುಮ್ಮನೆ ಇರ್ರಿ, ಮತ್ತೆ ಯಾಕ್ರಿ ಸುಮ್ಮನೆ ಇರ್ರಿ.
ಹೌದ್ರಿ, ಉಪದ್ರವ ರೀ, ಉಪದ್ರವ ಅಲ್ವೇನ್ರಿ ಅದು? ಕಾಲಿಗೆ ಬೀಳೋದು ಜಿಲ್ಲಾಧ್ಯಕ್ಷ.
ಯಾಕ್ರೆ ವಿಷಯಾಂತರ ಮಾಡ್ತೀರಿ?
ಕಾಲಿಗೆ ಬೀಳೋದು ಉಪದ್ರವ ಆಗಿರ್ಬೋದು, ಆದ್ರೆ ನಾವೀಗ ನೀವ್ ಹೇಳಿದ್ರಿ ಕಬ್ಬಣದ ಅಂಗಡಿಗೆ ಬಂದು ಸಿಹಿ ಕೇಳ್ತಾ ಇದೀರಿ ಅಂತ.
ಹೌದು, ಕಾಂಪಿಟೆಂಟ್ ಅಥಾರಿಟಿ ಅವ್ರು ಇದ್ದಾರೆ, ಅವ್ರು ಕೇಳಿ ರಘುವ್ರೆ.
ನಾವು ಒಂದಷ್ಟು ಸರ್ ಒಂದ್ ನಿಮಿಷ, ನಾವು ಒಂದಷ್ಟು ಪ್ರಜ್ಞೆ ಇರೋರು, ಕಾನೂನು ತಿಳ್ಕೊಂಡಿರುವಂತ ಜನರ, ನಾವು ನಮ್ ಕಾನೂನು ಮತ್ತು ನಮ್ಗೆ ಏನ್ ಯಾವ್ದನ್ನ ಕೇಳ್ಬೇಕು ಯಾರ ಹತ್ರ ಅನ್ನೋದು ಪರಿಜ್ಞಾನ ಇದೆ. ಸೊ ನಾನು ಕೇಳಕ್ ಬಂದಿದ್ದು, ನಾವು ನಿಮ್ಗೆ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಸಂವಿಧಾನದಲ್ಲಿ ನಮ್ಮ ಹಕ್ಕುಗಳೇನಿದಾವೆ ಅದನ್ನ ಕಾಪಾಡುವಂತ ಕೆಲಸವನ್ನ ಇವತ್ತು ನೀವೇನ್ ನಿಯೋಜನೆಗೊಂಡಿದ್ರಿ ನೀವು ಮಾಡಿ, ಆಗ್ಬೋದಲ್ವಾ? ನಮ್ಮ ಹಕ್ಕುಗಳ ರಕ್ಷಣೆ ಮಾಡುವಂತ ಕೆಲಸವನ್ನ ನೀವೆಲ್ಲರೂ ಮುಖ್ಯಸ್ಥರಿದ್ದೀರಿ.
ಯಾವುದೇ
ದಯವಿಟ್ಟು ಬ್ಯಾನರ್ ಕೊಟ್ಬಿಡಿ, ಅದ್ರಲ್ಲಿ ಏನಿಲ್ಲ ಬಿಡಿ, ಬೇಡ ಬಿಡಿ ಸರ್.
ದಯವಿಟ್ಟು ಬಿಡ್ರಿ, ಬ್ಯಾನರ್ ಹಾಳಾಗೋಲಿ, ಬ್ಯಾನರ್ ಯಾಕೆ ಹೋಗಿದೆ ಗೊತ್ತಾಗಿ ಸುಮ್ಮನಿರಿ.
ರಘುವ್ರೆ, ನಿಮ್ಮ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಇಲ್ಲಿ ನೀವು
ಹಾ, ದಯವಿಟ್ಟು ನಮ್ಮ ಹಕ್ಕುಗಳನ್ನ
ಸರ್
ಯಾರ ವಿರುದ್ಧ
ಕಾಪಾಡಿ ಇವತ್ತು.
ನೆನ್ನೆಲ್ಲ ಪ್ರೊಟೆಸ್ಟಿಗೆ ಪರ್ಮಿಷನ್ ಕೊಡಲ್ಲ ಅಂದ್ರೆ ಈಗ ನಾವು ಮಾಡಿ ಅಂತೀರಾ?
ಯಾವುದು
ನಿನ್ನೆ ನೀವೇ ಹೇಳಿದಿರ ಸರ್, ಕಾಲ್ ರೆಕಾರ್ಡ್ ಇದೆ.
ಇಲ್ಲ, ಮೈಕಿಗೆ ಅಂತ ಹೇಳಿದ್ದೀನಿ.
ಪ್ರೊಟೆಸ್ಟಿಗೆ ಮಾತ್ರ ಪರ್ಮಿಷನ್ ಕೊಡಲ್ಲ.
ನನ್ನ ಹತ್ರ ನನ್ಗೆ ಬಹಳ ಪರಿಜ್ಞಾನ ಇದೆ, ದೇವರು ನನ್ಗೆ ಜ್ಞಾಪಶಕ್ತಿ.
ಬಿಡಿ ಸರ್, ಪರಿಜ್ಞಾನ, ಆ ಪರಿಜ್ಞಾನನೇ ಎಲ್ಲರೂ ನೋವಾಗ್ಬಿಟ್ಟಿದೆ ಇವಾಗ ನಮ್ಗೆ.
ಒಂದ್ ನಿಮಿಷ ರೀ,
ಏನ್ ಮಾಡೋದು?
ನಮ್ಮ ಪರಿಜ್ಞಾನದಿಂದ ನಿಮಗ್ ನೋವಾಗಿದ್ರೆ ನನ್ಗೆ ಬಹಳ ಸಂತೋಷ ಆಗುತ್ತೆ.
ನಮ್ಗೆ ತಾಲೂಕಿನ ತಾಯಿಯವರು, ಅವ್ರ ತಾಯಿ ಸಮಾನದವ್ರಿಗೆ ನಾವೊಂದು ಬಾಗಿನ ಕೊಡ್ತೀವಿ, ದಾರಿ ತಪ್ಪಡವ ನಾವ್ ಇದ್ದೀವಿ ಅಂತ ಹೇಳ್ತೀವಿ ಅಂತ ಹೇಳಕ್ ಹೋದ್ರು ನಮ್ಗೆ
ನಮ್ಮ ಪರಿಜ್ಞಾನದಿಂದ ಅಣ್ಣಯ್ಯ ಇಲ್ಲಿ ಕೇಳ್ರಿ, ಅದನ್ನ ಅವ್ರ ವಿಚಾರ ಬಿಡು. ನನ್ ಪರಿಜ್ಞಾನ ಹೇಳಿದ್ರಲ್ಲ ನೀವು, ನನ್ ಪರಿಜ್ಞಾನ ಹೇಳಿದ್ರಲ್ಲಣ್ಣ
ಬಿಡಿ
ನಾಗರಿಕ ಸನ್ಮಾನಕ್ಕೆ ಜಾಗ
ನೀನ್
ಸರ್, ನೀವು ಯಾಕೆ ನಮ್ದು ನಿಮ್ದು ತಗೊಬಿಡ್ತೀರಿ?
ಇಲ್ಲ. ಕಳ್ಳರು ಕದಿಮ್ರು ಹೋಗಿ ಎಲ್ಲೆಲ್ಲೋರ್ಗು
ಎಲ್ಲಿ ನಾನೇನ್ ತಗೊಂಡೇ ಇಲ್ವಲ್ಲ
ನಮ್ದು ನಿಮ್ದು ತಗೊಂಡ್ಬಿಡ್ತಾ ಇದ್ದೀರಿ.
ಹಾರ ಹಾಕ್ತಾರೆ.
ಬಹಳ ನೀವು ನಿನ್ನೆ ಹೆಂಗ್ ಮಾತಾಡಿದ್ದೀನಿ ನೀವು ಅಣ್ಣ, ನನ್ಗೆ ಯಾಕೆ ಅಣ್ಣ ಕೇಳ್ತೀನಿ?
ಅದಕ್ಕಿದೆ ಕಳ್ಳರು ಕದಿಮ್ರು ಹಾರ ಹಾಕ್ಬೋದು, ನಾವ್ ಹಾಕಂಗಿಲ್ಲ. ಏನ್ ಮಾಡೋಣ, ಹಿಂಗೈತೆ ಪರಿಸ್ಥಿತಿ.
ನಾನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ಕಬ್ಬಣದ ಅಂಗಡಿಲಿ ಸಿಹಿ ಕೇಳ್ತಾ ಇದ್ದೇನೆ.
ಅವ್ರು ನಿಮ್ಗೆ ಹೇಳ್ತಾ ಇಲ್ಲ ಬಿಡಿ, ನಿಮ್ಗೆ ಹೇಳ್ತಾ ಇಲ್ಲ ಅವರು.
ಆಯ್ತು ರಘು,
ಆಯ್ತು, ನೀವು ಅಷ್ಟೇ ನಮ್ದೇನು ಹಕ್ಕುಗಳಿದೆ ದಯವಿಟ್ಟು ಅದನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಿ.
ನಿಮ್ ಬಗ್ಗೆ ನಮಗೂ ಮರುತ ಇದೆ, ಯಾಕೆ ಎಲ್ಲ ವೇಸ್ಟ್ ಆಗ್ತಿದೆ, ನಮ್ದೇ ತೆರಿಗೆ ಹಣ, ಏನ್ ಮಾಡೋದು?
ನೀವೇ ಹೇಳ್ದಂಗೆ ಪಾಪ ನಿಮ್ಗೆ ಗೊತ್ತಾಗಿದೆ ನೀವೇನ್ ಕೆಲಸ ಮಾಡ್ಬೇಕು ಅಂತ ನೀವು ಮಾಡ್ತೀರಿ ಅನ್ನುವಂತ ವಿಶ್ವಾಸ ನಮಗಿದೆ.
ನಮ್ಮನ್ನ ಆಳೋರು ಅಯೋಗ್ಯರು ಅಕ್ರಮ ಭಿಕ್ಷಾಗಳಾದ್ರಿಂದ ಇವೆಲ್ಲ ಸಮಸ್ಯೆ ಇದೆ. ಏನ್ ಮಾಡೋಣ?
ಆ ಬಂಧುಗಳೇ, ಇದಿಷ್ಟು ನಾವು ಇವತ್ತು ಏನು ಇಲ್ಲಿರುವಂತಹ ತುಮಕೂರಿನ ಒಬ್ಬ ಭ್ರಷ್ಟ ಜಿಲ್ಲಾಧಿಕಾರಿ ಏನಿದ್ದಾರೆ ಶುಭ ಕಲ್ಯಾಣ್ ಅನ್ನುವಂಥವ್ರು, ಏನು ಸರ್ಕಾರಿ ಭೂಮಿನ ಬೆಲೆ ಬಾಳುವಂತಹ
ಯಾವನು ರಾಜಕಾರಣ.
ಬರ್ರಿ ಬರ್ರಿ.
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಸರ್ಕಾರಿ ಭೂಮಿಯನ್ನ ಅಕ್ರಮವಾಗಿ ಯಾರೋ ಒಬ್ಬರಿಗೆ ಪರಭಾರೆ ಆಗಿರುವಂತಹ ಭೂಮಿಯನ್ನ ರಾಜಕಾರಣಿಗಳ ಏನು ನಂಗೆ ಗೊತ್ತಿಲ್ಲ, ಎರಡು ವಿಚಾರಕ್ಕೆ ಇವತ್ತು DC ಅವರು ಏನು ಅದೊಂದು ಅಕ್ರಮವಾಗಿ ಪರಭಾರೆ ಆಗಿರುವಂತಹ ಜಮೀನು ಅಂತ ಗೊತ್ತಿತ್ಕೊಂಡು ಕೂಡ ಅವರು ಇವತ್ತು ಏನು ಅದನ್ನ ಏನಂತಾರೆ ಅದಕ್ಕೆ ಪರಿವರ್ತನೆ, ಇಂಗ್ಲೀಷ್ ಹೇಳ್ತಾರೆ.
ಕನ್ವರ್ಷನ್ ಮಾಡಿದ್ದಾರೆ. ಇಲ್ಲಿ ಎರಡು ವಿಚಾರ ನಮಗೆ ಸ್ಪಷ್ಟ ಆಗ್ಬೇಕು, DC ಸ್ಪಷ್ಟಪಡಿಸಬೇಕು. ಒಂದು DC ಅವರಿಗೆ, ಆಮೇಲೆ ಯಾರು ಇವತ್ತು ಕನ್ವರ್ಷನ್ ಮಾಡ್ಕೊಂಡಿದ್ದಾರೆ ಅವರು ಬಹಳ ಪ್ರಭಾವಿ ವ್ಯಕ್ತಿ. ಕಾಂಗ್ರೆಸ್ ಸರ್ಕಾರದ MLA ಮಗನ ಕಂಪನಿಗೆ, ಮಗನ ಹೆಸರಲ್ಲಿರುವಂತಹ ಕಂಪನಿಗೆ ಇವತ್ತು ಅದು ಪರಭಾರೆಯಾಗಿ ಕನ್ವರ್ಷನ್ ಆಗಿರುವಂತದ್ದು. ಸೊ DC ಅವರಿಗೆ ಎರಡು ಸಮಸ್ಯೆ ಆಗಿರ್ಬೋದು ಇಲ್ಲಿ. ಒಂದು, DC ಅವರು ಅಮೇದ್ಯ ತಿಂದಿ, ಕಕ್ಕ ತಿಂದಿ, ಏನು ಆ ಭ್ರಷ್ಟರು ನೀಚರು ಇವತ್ತು ಸರ್ಕಾರಿ ಭೂಮಿಯನ್ನ ಒಡೆಯೋದಕ್ಕೆ, ಲಪ್ಟಾಯಿಸೋದಕ್ಕೆ ಒಂದು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಿದ್ದಾರೆ. ಆ ತರ ಜನರು ಕೊಡುವಂತಹ ಕಕ್ಕಸಲ್ಲಿ ಎಜ್ಜಿರುವಂತಹ ಬಿಸ್ಕೆಟ್ ಅನ್ನ ತಿಂದು DC ಅವರು ಈ ಕೆಲಸವನ್ನ ಮಾಡಿರ್ಬೋದು. ಅಥವಾ ಇನ್ನೊಂದು, DC ಅವರು ಅವರೇ ಹೇಳುವಾಗೆ ಅವರು ಅಮಾಯಕರು, ಅವರು ತಪ್ಪು ಮಾಡಿಲ್ಲ, ಅವರ ಸಿಗ್ನೇಚರ್ ಅನ್ನು ಕೂಡ ಫೋರ್ಜರಿ ಮಾಡಿ ಯಾರೋ ಒಬ್ರು ಈ ಕೆಲಸವನ್ನ ಮಾಡಿದ್ದಾರೆ ಅಂತ ಆದ್ರೆ ಆ ತರಕ್ಕೂ ಆಗಿರ್ಬೋದು. ಅಥವಾ DC ಅವ್ರಿಗೇನೆ ಗನ್ ಪಾಯಿಂಟ್ ಅಲ್ಲಿ, ಅವ್ರಿಗೆ ಗನ್ ಪಾಯಿಂಟ್ ಅಲ್ಲಿ ಕೆಲಸ ಮಾಡಿಸ್ಕೊಂಡು ಅವ್ರಿಗೆ ಅವ್ರ ಕೈಯಿಂದ ಏನೋ ಆ ಕೆಲಸವನ್ನ ಮಾಡಿಸಿರುವಂತ ಸಾಧ್ಯತೆಗಳು ಇದಾವೆ. ಸೊ ನಮಗೆ ಎರಡು ಆತಂಕಗಳಿದಾವೆ. ನಾವೀಗ ನೇರವಾಗಿ DC ಅವರನ್ನೇ ಕಕ್ಕ ತಿಂದ್ಬಿಟ್ಟಿದ್ದಾರೆ, ಅವ್ರಿಗೆ ಗನ್ ಪಾಯಿಂಟ್ ಅಲ್ಲಿ ಎದುರಿಸಿ ಬೆದರಿಸಿ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ನಮ್ಗೆ ಎರಡು ಸಾಧ್ಯತೆಗಳಿದಾವೆ. ಸೊ ಹಾಗಾಗಿ ಮತ್ತೆ ಇದನ್ನು ಈ ಪ್ರಕರಣವನ್ನ ಖುದ್ದು ಮಂತ್ರಿಗಳು ಯಾರಿದ್ದಾರೆ, ರೆವಿನ್ಯೂ ಮಂತ್ರಿಗಳು ಅವರೇ ಹೇಳಿದ್ದಾರೆ, ಹೌದು ಇದು ಮೇಲ್ನೋಟಕ್ಕೆ ಈ ರೀತಿಯಾಗಿ ನಡೆದಿರುವಂತದ್ದು ಕಾಣ್ತಾ ಇದೆ, ಸರ್ಕಾರಿ ಭೂಮಿಯನ್ನ ಕಳ್ತನ ಮಾಡಿರೋದು, ಅಕ್ರಮವಾಗಿ ಪರಭಾರೆ ಮಾಡಿರೋದು, ನಕಲಿ ಡಾಕ್ಯುಮೆಂಟ್ ನ ಸೃಷ್ಟಿ ಮಾಡಿರೋದು, ಇವೆಲ್ಲವೂ ಕೂಡ ಗೊತ್ತಾಗಿದೆ. ಹಾಗಾಗಿ ನಾವು ಈಗ ಅವ್ರ ಮೇಲೆ ತನಿಖೆಯನ್ನ ಪ್ರಾರಂಭಿಸಿದೀವಿ, ಡಿಪಾರ್ಟ್ಮೆಂಟಲ್ ತನಿಖೆ ಆದ ನಂತರ ನಮಗೆ ಏನು ಅಂತ ಗೊತ್ತಾಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಈಗ ಇಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಆಮೇಲೆ ಒಂದು ಕಡೆ ಜನರು ಇವತ್ತು ಸರ್ಕಾರಿ ಭೂಮಿನ, ತುಂಡು ಸರ್ಕಾರಿ ಭೂಮಿಗಾಗಿ ತಮ್ಮ ಊರಲ್ಲಿ ಯಾರಾದ್ರೂ ಸತ್ರೆ ಅವರನ್ನ ಮುಚ್ಚೋದಕ್ಕೆ ಬೇಕಾಗಿರುವಂತಹ ತುಂಡು ಸರ್ಕಾರಿ ಭೂಮಿಗಾಗಿ ಜನ ಇವತ್ತು ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. ಜಿಲ್ಲೆನಲ್ಲಿ, ಗ್ರಾಮದಲ್ಲಿ, ಹಲವಾರು ಊರುಗಳಲ್ಲಿ ಜನ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇಡೀ ಜಿಲ್ಲೆಯ ಸರ್ಕಾರಿ ಭೂಮಿಯನ್ನ ಕಾಯಬೇಕಾಗಿರ್ತಕ್ಕಂಥ, ರಕ್ಷಣೆ ಮಾಡಬೇಕಾಗಿರುವಂತ, ಕಾಪಾಡಬೇಕಾಗಿರುವಂತಹ ಜನರೇ ಇವತ್ತು ಈ ರೀತಿಯಾಗಿ ಸರ್ಕಾರಿ ಭೂಮಿಯನ್ನ ಯಾರಿಗೋ ಕಳ್ಳರಿಗೆ, ಮೋಸಗಾರರಿಗೆ, ಲೂಟಿಗೋರರಿಗೆ ಮಾರೋದು ಅಂತ ಅಂದ್ರೆ ಇದನ್ನ ಯಾವ ರೀತಿಯಾಗಿ ನಾವು ಗಮನಿಸಬೇಕು? ಮತ್ತೆ ನಮಗೆ ಸಾಮಾನ್ಯ ಜನರಿಗೆ ಈ ರೀತಿಯಾಗಿ ನಮ್ಮನ್ನ ಕಾಯಕ್ಕೆ ಇಟ್ಕೊಂಡಿರುವಂತವರನ್ನೇ ಈ ರೀತಿಯಾಗಿ ನಮ್ಮನ್ನ ಸುಲಿಗೆ ಮಾಡೋದಕ್ಕೆ ನಿಂತಾಗ ನಮ್ಗೆ ಆತಂಕ ಆಗಲ್ವಾ? ನಮಗೆ ಭಯ ಆಗಲ್ವಾ? ನಮಗೆ ಇವರು ಯಾವ ರೀತಿಯಾಗಿ ನ್ಯಾಯ ಕೊಡಿಸ್ತಾರೆ? ಮತ್ತೆ ಇಷ್ಟೆಲ್ಲ ಆರೋಪ ಇರುವಂತಹ ಶುಭ ಕಲ್ಯಾಣ್ ಅವರು ಮುಂದಿನ ದಿನಗಳಲ್ಲಿ ಈ ಜಿಲ್ಲೆನಲ್ಲಿ ಜಿಲ್ಲಾಧಿಕಾರಿ, ಮುಂದಿನ ದಿನ ಅಲ್ಲ, ಸದ್ಯಕ್ಕೆ ಇಲ್ಲಿ ಜಿಲ್ಲಾಧಿಕಾರಿಯಾಗಿ ಇಷ್ಟೆಲ್ಲ ಆರೋಪಗಳಿದ್ದಾಗಲೂ ಮುಂದುವರಿತಾ ಇರುವಂತಹ ಶುಭ ಕಲ್ಯಾಣ್ ಅವರು ಇನ್ನ ಎಷ್ಟೆಲ್ಲ ಅನಾಹುತಗಳನ್ನ ಮಾಡ್ಬೋದು. ನಾನಾಗ್ಲೇ ಹೇಳ್ದಂಗೆ ಇವರಿಗೆ ತಮ್ಮ ಈ ಸಿಗ್ನೇಚರ್ ಅನ್ನ ಏನು ಭದ್ರವಾಗಿ ಕಾಪಾಡುವಂತಹ ಸೆಕ್ಯೂರಿಟಿ ಇಲ್ಲ ಅಂತ ಅಂದ್ರೆ ಅದು ಅವರ ಅದಕ್ಷತೆಯನ್ನ ತೋರಿಸುತ್ತೆ, ಅಸಮರ್ಥತೆಯನ್ನ ತೋರಿಸುತ್ತೆ. ಕನಿಷ್ಠ ನೀವು ಸರ್ಕಾರದವರು ಗಮನಿಸಬೇಕಾಗಿರೋದು, DC ಶುಭ ಕಲ್ಯಾಣ್ ಅವರದು ಅವರು ತಪ್ಪು ಮಾಡಿಲ್ಲ ಅಂತ ಅಂದ್ರೂ ಇಡೀ ಪ್ರಕರಣದಲ್ಲಿ ಅವರ ಅದಕ್ಷತೆ ಮತ್ತು ಅಸಮರ್ಥತೆ ಎದ್ದು ಕಾಣ್ತಾ ಇದೆ. ಇವರು ಒಬ್ರು ಅದಕ್ಷ ಮತ್ತೆ ಅಸಮರ್ಥ ಜಿಲ್ಲಾಧಿಕಾರಿ ಆಗಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ನಾನು ಒಬ್ಬ ಜಿಲ್ಲೆಯ ಒಬ್ಬ ಜಿಲ್ಲೆಯ ಪ್ರಜೆಯಾಗಿ ನನ್ನ ಜಿಲ್ಲೆಯನ್ನ ಕಾಪಾಡುವಂತಹ ಕೆಲಸವನ್ನ ಇಂತಹ ಒಬ್ಬ ಅಸಮರ್ಥ ಜಿಲ್ಲಾಧಿಕಾರಿಗಳಿಗೆ ನಾನು ಜಿಲ್ಲಾಧಿಕಾರಿ ಕೈಯಲ್ಲಿ ನಾನು ಕೊಟ್ಟು ಹೇಗೆ ನಾನು ಸುಮ್ಮನೆ ಇರಲಿ? ಒಂದು ಕಡೆ ನನ್ನೂರಿನ ಜನರು, ನಮ್ಮ ಊರಿನ ಜನರು, ನಮ್ಮ ಜಿಲ್ಲೆಯ ಜನರು ತುಂಡು ಸ್ಮಶಾನದ ಭೂಮಿಗಾಗಿ ಮತ್ತೆ ಅವರು ವಾಸ ಮಾಡೋದಕ್ಕೆ ಬೇಕಾಗಿರುವಂತಹ ಮಧುಗಿರಿನಲ್ಲಿ ಬಂದಿದ್ದಾರ ನಮ್ಮ ನಾಗಭೂಷಣ್. ಮಧುಗಿರಿನಲ್ಲಿ ವರ್ಷಗಳ ಕಾಲ, ವರ್ಷಗಳ ಕಾಲ, ಹತ್ತಾರು ನೂರಾರು ದಿನಗಳ ಕಾಲ ಅವ್ರಿಗೆ ಮನೆ ಇಲ್ಲ ಅಂತ ಹೇಳಿ ನಿರ್ಗತಿಕರಿಗೆ ಎಲ್ಲೋ ಒಂದ್ ಕಡೆ ಗೂಡಲ್ಲಿ ಏನು ಸಮುದಾಯ ಭವನಗಳ ಸಂಧಿಗೊಂದಿನಲ್ಲಿ ಜನ ವಾಸ ಮಾಡ್ತಾ ಇರುವಂತ ಜನರಿಗೆ ಕರ್ಕೊಂಡ್ಬಂದು ಅವ್ರಿಗೆ ಮನೆಗಳು ಕೊಡ್ಬೇಕು ಅಂತ ಹೇಳಿ ನಮ್ಮ ನಾಗಭೂಷಣ್ ಅವರು ನೂರಾರು ದಿನಗಳ ಕಾಲ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು. DC ಅವ್ರಿಗೆ ಗೊತ್ತಿಲ್ವಾ ಸರ್ಕಾರಿ ಭೂಮಿಯ ಅಗತ್ಯತೆ ಎಷ್ಟಿದೆ ಇಲ್ಲಿ? ಸರ್ಕಾರಿ ಭೂಮಿ ಇವತ್ತು ತುಂಡು ಭೂಮಿಗಾಗಿ ಜನ ಇವತ್ತು ಎಷ್ಟೆಲ್ಲ ಕಣ್ಣೀರಾಗ್ತಾ ಇದ್ದಾರೆ, ಎಷ್ಟೆಲ್ಲ ನೋವಲ್ಲಿ ನರಳ್ತಾ ಇದ್ದಾರೆ ಅನ್ನೋದು DC ಅವ್ರಿಗೆ ಗೊತ್ತಿಲ್ವಾ? ಇಂತಹ ಸಂದರ್ಭದಲ್ಲಿ ನೀವು ನಿಮ್ಮ ಅಯೋಗ್ಯತೆಯ ಕಾರಣಕ್ಕೆ, ಅಸಮರ್ಥತೆಯ ಕಾರಣಕ್ಕೆ, ಅದಕ್ಷತೆಯ ಕಾರಣಕ್ಕಾಗಿ ಅಥವಾ ನಿಮಗೆ ರಾಜಕಾರಣಿಗಳ ಕೃಪಾ ಕಟಾಕ್ಷ ಇದೆ ಅನ್ನೋ ಕಾರಣಕ್ಕಾಗಿ ನೀವು ಬೇಕಾಬಿಟ್ಟಿ ಮಾಡ್ಬೋದು ಅಂತ ಅಂದ್ರೆ ನಿಮ್ಮನ್ನ ಪ್ರಶ್ನೆ ಮಾಡೋದಕ್ಕೆ ಜನ ಇದ್ದಾರೆ. ಜಿಲ್ಲೆನಲ್ಲಿ ನೀವು ಮಾಡುವಂತಹ ಇಂತಹ ಎಲ್ಲ ಮೋಸ, ಅಕ್ರಮ, ಅನ್ಯಾಯ ನೋಡಿ ನಿಮ್ಮನ್ನ ಕಾಯೋದಕ್ಕೆ ರಾಜಕಾರಣಿ ಇರ್ಬೋದು, ನಮ್ಮನ್ನ ಕಾಯೋದಕ್ಕೆ, ನಮ್ಮ ಹೋರಾಟವನ್ನ ಕಾಯೋದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಇದೆ ಅನ್ನೋದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು ಅಧಿಕಾರಿಗಳು ಮತ್ತೆ ಇಲ್ಲಿರುವಂತಹ ಪೊಲೀಸರು. ಅದಕ್ಕೆ ನಾನು ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ನೀವು ನಮ್ಮ ಹಕ್ಕುಗಳನ್ನ ಕಾಪಾಡುವಂತಹ ಕೆಲಸ ಮಾಡಿ. ಇವತ್ತಿನ ನಮ್ಮ ಏನು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಬೇಕು, ಮತ್ತೆ ಅವ್ರನ್ನ ಕೇಳಬೇಕು, ಅವ್ರಿಗೆ ಸನ್ಮಾನ ಮಾಡಬೇಕು. ಮನವಿ ಹಾಳಾಗೋಲಿ, ಸನ್ಮಾನ ಮಾಡಬೇಕು. ಆಮೇಲೆ ಸನ್ಮಾನದ ವಿಚಾರಕ್ಕೆ ಬರೋಣ. ಸನ್ಮಾನ ನಾನು ಆಗ್ಲೇ ತೋರಿಸ್ದೆ. ಇಲ್ಲಿ ಆನೇಕಲ್ಲಿ ಸರ್ಜಾಪುರದ ಒಬ್ಬ ಭ್ರಷ್ಟ ಇನ್ಸ್ಪೆಕ್ಟರ್ಗೆ ನಿನ್ನೆ ಮೊನ್ನೆ ಹೋಗಿ ರೌಡಿ ಎಲಿಮೆಂಟ್ಸ್ಗಳು ಹೋಗಿ ಸನ್ಮಾನ ಮಾಡಿದ್ದಾರೆ. ಅವರು ಆನೇಕಲ್ಲಿನ ಪೊಲೀಸರ DCP ಅವ್ರದ್ದಾಗ್ಲಿ ಅಥವಾ SP ಅವ್ರದ್ದಾಗ್ಲಿ ಯಾರ್ದಾದ್ರೂ ಮನವಿ ತೆಗೆದುಕೊಂಡು ಅವ್ರು ಹೋಗಿ ಸನ್ಮಾನ ಮಾಡಿದಾರಾ? ಈಗ ಪೊಲೀಸರು ನಮಗೆ ಹೇಳ್ತಾ ಇರೋದು, ನೀವು DC ಅವ್ರಿಗೆ ಸನ್ಮಾನ ಮಾಡ್ತೀರಿ ಅಂತ ಅಂದ್ರೆ ನೀವು ಶುಭ ಕಲ್ಯಾಣ್ ಅವರ ಒಪ್ಪಿಗೆಯನ್ನು ತೆಗೆದುಕೋಬೇಕು ಅಂತ. ನನ್ನ DC, ನನ್ನ ಜಿಲ್ಲೆಯ ಜಿಲ್ಲಾಧಿಕಾರಿ ಆಗಿರುವಂತವರ ಕಚೇರಿಗೆ ಹೋಗಿ ಅವರನ್ನ ಭೇಟಿ ಮಾಡೋದಕ್ಕೆ, ಅವರನ್ನ ಮಾತಾಡೋದಕ್ಕೆ, ಮತ್ತೆ ಅವರಿಗೆ ಗೌರವ ಕೊಡೋದಕ್ಕೆ, ಸನ್ಮಾನ ಮಾಡೋದಕ್ಕೆ, ಜೈಕಾರ ಹಾಕೋದಕ್ಕೆ ನಾನು ಈ ನೆಲದಲ್ಲಿ ಒಂದು ಸಂವಿಧಾನ ಇರುವಂತಹ, ಪ್ರಜಾಪ್ರಭುತ್ವ ಇರುವಂತಹ ಒಂದು ದೇಶದಲ್ಲಿ ಯಾರ ಪರ್ಮಿಷನ್ ಅನ್ನ ಯಾಕೆ ತೆಗೆದುಕೋಬೇಕು ಅಂತ ಹೇಳಿ ನಮ್ಮ ಹಕ್ಕುಗಳನ್ನ ಕಾಪಾಡೋದಕ್ಕೆ ಇರುವಂತಹ ಪೊಲೀಸರು ಕೂಡ ಉತ್ತರ ಕೊಡುವಂತಹ ಉತ್ತರ ಕೊಡ್ಲೇಬೇಕು, ಅವರು ಕೂಡ ಉತ್ತರ ಕೊಡ್ಬೇಕಾಗುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಇವತ್ತು ಪ್ರತಿಭಟನೆ ಇಲ್ಲ, ಧಿಕ್ಕಾರದ ಘೋಷಣೆಗಳಿಲ್ಲ, ಅವ್ರನ್ನ ಅವಾಚ್ಯ ಶಬ್ದಗಳಿಂದ ನಾವು ಬೈಯೋದಿಲ್ಲ, ಏನು ಮಾಡೋದಿಲ್ಲ, ಹಿಂಸೆಗಿಳಿಯೋದಿಲ್ಲ, ಯಾವುದೇ ತರಹದ ಗಲಾಟೆ ಗೊಂದಲ ಏನೂ ಮಾಡೋದಿಲ್ಲ. ಇಷ್ಟೆಲ್ಲ ಪೊಲೀಸರಿಗೆ ಕೆಲಸ ಕೊಡುವಂತಹ ಯಾವುದೇ ಕೆಲಸಕ್ಕೆ ಯಾವುದೇ ಅಹಿತಕರ ಮತ್ತೆ ಕಾನೂನು ಬಾಹಿರವಾದಂತಹ ಕೆಲಸಕ್ಕೆ ಕೆಆರ್ಎಸ್ ಪಕ್ಷದವರು ಹಿಂದಿನಿಂದನೂ ಯಾವ ರೀತಿಯಲ್ಲಿ ಶೀಲ ಮತ್ತೆ ಶಿಸ್ತನ್ನ ಕಾಪಾಡ್ಕೊಂಡು ಬಂದಿದ್ದಾರೆ, ಅದೇ ರೀತಿಯಾಗಿ ನಮ್ಮ ಶೀಲ ಮತ್ತು ಶಿಸ್ತನ್ನ ಕಾಪಾಡಿಕೊಂಡು ಇವತ್ತಿನ ಪೊಲೀಸರು, ನಮ್ಮ ಪೊಲೀಸರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮವರೇ ಪೊಲೀಸರಾಗಿರೋದ್ರಿಂದ ಆ ಪೊಲೀಸರಿಗೂ ಯಾವುದೇ ತರದ ಉಪಟಳ ಅನ್ನೋ ಮಾತನ್ನ ಹೇಳಿದ್ರು. ಆ ತರದ ಯಾವುದೇ ಉಪಟಳವನ್ನ ನಾವು ಅವ್ರಿಗೆ ಕೊಡೋದಿಲ್ಲ. ಉಪಟಳ ಅಲ್ಲ ಅದು, ಗಾಂಧಿ ಉಪದ್ರ ಅಲ್ಲ ಅದು. ಗಾಂಧೀಜಿಯವರು ಬಾತ್ರೂಮ್ ಅನ್ನ ಸ್ವಚ್ಛ ಮಾಡ್ತಾ ಇದ್ರು, ಬ್ರಿಟಿಷ್ ಅವರ ಕಾಲ್ಗೂ ಬಿದ್ದಿದ್ರು. ಶಾಂತಿ ಮತ್ತು ಅಹಿಂಸೆಯಲ್ಲಿ ಯಾವ ರೀತಿಯಾಗಿ ನಾವು ಗೆಲ್ಬಹುದು ಅನ್ನೋದನ್ನ ಗಾಂಧೀಜಿ ತೋರಿಸ್ಕೊಟ್ಟಿರುವಂತಹ ಸ್ಫೂರ್ತಿಯಲ್ಲಿ ನಾವು ಇವತ್ತು ನಿಮ್ಮ ಕಾಲಿಗೆ ಬೀಳ್ತೀನಿ ಅಂತ ಹೇಳ್ತಾ ಇರೋದು. ಕಾಲಿಗೆ ಬೀಳೋದನ್ನು ಉಪದ್ರವ ಅಂತ ನೀವು ಭಾವಿಸ್ತೀರಿ ಅಂತ ಅಂದ್ರೆ ನೀವು ಯಾವ ತರ ಯೋಚನೆ ಮಾಡ್ತಿದ್ದೀರಿ ಅನ್ನೋದನ್ನ ನನ್ಗೂ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ಆ ತರದ ಒಂದು ವಿಭಿನ್ನವಾದಂತಹ ಮತ್ತೆ ಶುಭ ಕಲ್ಯಾಣ್ ಅವರು ತಿದ್ಕೋಬೇಕು, ಸರಿ ಹೋಗ್ಬೇಕು. ಇದು ಒಬ್ಬ ಹೆಣ್ಣು ಮಗಳು, ನಾನು ನನ್ನ ಅಕ್ಕ ತಂಗಿನೋ ನಮ್ಮ ಅಮ್ಮನೋ ಯಾರಾದ್ರೂ ತಪ್ಪು ಮಾಡಿದಾಗ ನಾನು ಅವ್ರಿಗೆ ತಿದ್ದಿ ಅವ್ರು ಸರಿ ಹೋಗ್ಲಿ ಅಂತ ಮಾಡೋ ಕೆಲಸ ಇದು. ನಾವು ಇವತ್ತು ಅವ್ರಿಗೆ ಅವಮಾನ ಮಾಡಿ ಏನೋ ಅದರಿಂದ ವಿಕೃತ ಆನಂದವನ್ನ ನಾವು ಅನುಭವಿಸಬೇಕು ಅಂತ ಹೇಳಿ ನಾವ್ ಯಾರು ಇಲ್ಲಿ ಬಂದಿಲ್ಲ. ಶುಭ ಕಲ್ಯಾಣ್ ಅವರು ಏನಿದ್ದಾರೆ ಅವ್ರಿಗೆ ಅವ್ರ ತಪ್ಪಿನ ಅರಿವಾಗಬೇಕು. ಮುಂದಿನ ದಿನಗಳಲ್ಲಿ ತುಮಕೂರು ಜಿಲ್ಲೆನಲ್ಲಿ ಅಥವಾ ಇನ್ಯಾವುದೋ ಜಿಲ್ಲೆಗೆ ಹೋಗಿ ಅವರು ಆಡಳಿತವನ್ನು ಕೊಡಬೇಕು ಅಂತ ಅಂದ್ರೆ, ಅಥವಾ ಇವಾಗ ನಾವು ಶುಭ ಕಲ್ಯಾಣ್ ಅವ್ರಿಗೆ ಏನೂ ಮಾತಾಡ್ಲಿಲ್ಲ, ಏನೋ ಸರ್ಕಾರ DI ಮಾಡುತ್ತೆ, ಇನ್ನೇನೋ ತನಿಖೆ ಎನ್ಕ್ವೈರಿ ಮಾಡುತ್ತೆ, ಅಲ್ಲಲ್ಲೇ ಲಂಚ ಗಿಂಚ ಇನ್ನೇನೋ ಮಾಡ್ಕೊಂಡು ಇವತ್ತಿನ ವ್ಯವಸ್ಥೆಯಲ್ಲಿ ಮುಚ್ಚಾಕೊಂಡ್ಬಿಡ್ತಾರೆ. ನಾಳೆ ದಿವಸ ಶುಭ ಕಲ್ಯಾಣ್ ಅವರು ಇನ್ನೊಂದ್ ಜಿಲ್ಲೆಗೆ ಹೋದ್ರು, ಇನ್ನೊಂದ್ ಜಿಲ್ಲೆಗೆ ಹೋಗಿ ಅಲ್ಲೂ ಕೂಡ ಇಂಥ ಕಕ್ಕ ತಿನ್ನೋ ಕೆಲಸನೇ ಮಾಡಿದ್ರು, ಸಿಗಾಕೊಂಡ್ರು ರೆಡ್ ಹ್ಯಾಂಡ್ ಆಗಿ ಅಂತ ಅನ್ಕೊಳ್ಳೋಕಾಗ್ತ ಕೈಗೆ ಏನಾಗುತ್ತೆ? ಅವರ ಮನೆಯವರಿಗೆ, ಕುಟುಂಬದಸ್ಥರಿಗೆ, ಅವರ ಮಕ್ಕಳಿಗೆ ಯಾರಾಗ್ತಾರೆ? ಸಿಕ್ಕಾಕೊಂಡು ನಾಳೆ ದಿವಸ ಶುಭ ಕಲ್ಯಾಣ ಇಂಥದ್ದೇ ಚಾಳಿಯನ್ನ ಮುಂದುವರಿಸಿ ಇನ್ಯಾವುದೋ ಊರಲ್ಲಿ ಲಂಚ ತೆಗೆದುಕೊಂಡು ಸಿಕ್ಕಾಕೊಂಡು ಜೈಲಿಗೆ ಹೋದ್ರೆ ಶುಭ ಕಲ್ಯಾಣ ಅವರ ಮಾನ ಮರ್ಯಾದೆ ಏನಾಗುತ್ತೆ? ಇವತ್ತು ನಾವು ಮಾಡ್ತಾ ಇರೋದ್ರಿಂದ ಅವ್ರ ಮಾನ ಮರ್ಯಾದೆ ಹೋಗ್ತಾ ಇಲ್ಲ. ಭವಿಷ್ಯದಲ್ಲಿ ಅವರ ನಡವಳಿಕೆ ಹೆಂಗೆ ಇದ್ದು ಅವರು ಈ ತರದ ಕೆಲಸಗಳನ್ನ ಮಾಡಿದ್ರೆ ಅದರಿಂದ ಆಗುವಂತ ಅನಾಹುತಗಳಿಂದ ಅವರ ಮಾನ ಮರ್ಯಾದೆ ಹೋಗುತ್ತೆ, ಅವರ ಕುಟುಂಬಸ್ಥರು ಬೀದಿಗೆ ಬೀಳ್ತಾರೆ ಅನ್ನುವುದನ್ನ ಅವ್ರಿಗೆ ಎಚ್ಚರಿಸೋದಕ್ಕೆ ಆ ತಾಯಿ ಮಹಾತಾಯಿ ತಿದ್ಕೊಂಡು ಸರಿ ಹೋಗ್ಲಿ ಅಂತ ಹೇಳಿ ಅವ್ರಿಗೆ ಮನವಿ ಮಾಡೋದಕ್ಕೆ, ಅವರ ಒಳಗಿನ ಆತ್ಮವನ್ನ ಜಾಗೃತಿಗೊಳಿಸೋದಕ್ಕೆ ನಾವು ಇವತ್ತು ಕೆಆರ್ಎಸ್ ಪಕ್ಷದಿಂದ ಈ ವಿನೂತನವಾದ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಹೊರತು ನಾವು ಯಾರೂನು ಇವತ್ತು ನಾನಾಗ್ಲೇ ಹೇಳಿದಂಗೆ ನಮ್ಮ ವಿಕೃತ ಆನಂದಕ್ಕಾಗ್ಲಿ, ಅವ್ರಿಗೆ ನೋವು ಕೊಡ್ಬೇಕಂತ ಆಗ್ಲಿ, ಪೊಲೀಸರಿಗೆ ಕಿರಿಕಿರಿ ಉಪದ್ರವ ಕೊಡ್ಬೇಕಂತ ಆಗ್ಲಿ, ಇನ್ಯಾವುದಕ್ಕೂ ಅಲ್ಲ. ಇದು ಕೇವಲ ಸಮಾಜದ ಹಿತ ಮತ್ತೆ ಕಾಳಜಿಯ ಕಾರಣಕ್ಕಾಗಿ ಅಷ್ಟೇ ನಾವು ಇದನ್ನ ಮಾಡ್ತಾ ಇದೀವಿ. ದಯವಿಟ್ಟು ಪೊಲೀಸರು ನಮ್ಗೆ ಸಹಕಾರ ಮಾಡ್ಕೊಡ್ಬೇಕಂತ ಹೇಳಿ ಕೇಳ್ಕೊತಾ ನಾವು ಮುಂದಿನ ಏನು ಅಂತ ನೋಡ್ತೀವಿ. Thank you.
ಬನ್ನಿ, ಎಲ್ಲ ಲೈನ್ ಬರ್ರಿ, ಇಲ್ಲೇ ಲೈನ್ ಬರ್ರಿ, ಹಿಂಗೆ ನಿಂತ್ಕೊಳ್ರಿ. ಐಟಮ್ಸ್ ಎಲ್ಲ ತರ್ರಿ. ಸನ್ಮಾನ ಮಾಡಕ್ ತಂದಿರೋ ಕಾರ್ಯಕ್ರಮಕ್ಕೆ ಸನ್ಮಾನ ಮಾಡಕ್ ಏನೇನ್ ತಂದಿದ್ರೆ ಎಲ್ಲ ತಗೊಂಬನ್ನಿ ಐಟಮ್ಸ್ ಎಲ್ಲ.
ಇನ್ನು ಜನ ಬರೋರು ಇದಾರೆ ಸರ್.
ಬರ್ಲಿ ಬರ್ಲಿ, ಇನ್ನು ಹೊರಟಿಲ್ಲ.
ಇವತ್ತು ಪೊಲೀಸರು ಇಟ್ಕೊಂಡು ನಿಂತವ್ರೆ. ಅವರನ್ನು ಅವ್ರ ಯಾವ್ದಾರ ಹೊಸದಾಗಿ ಬಂದ ಅವ್ರ ಕಚೇರಿ ತಗೊಂಡೋಗಿ ಕೊಟ್ಟೆ ಕೊಡ್ತಾರೆ.
ನಮ್ಮ ಫೋನೇ ತೆಗಿಲಿಲ್ಲ ಅವನು.
ಅವ್ರು ಯಾರ ಹಾಕ್ತಾರೆ ಅದನ್ನೆಲ್ಲದನ್ನು ಅವರು ನಿಷೇಧಿಸ್ತಾರೆ. ಹಾಗಾದ್ರೆ ಜಿಲ್ಲಾಧಿಕಾರಿಗಳಿಗೆ ನಾವು ಸನ್ಮಾನ ಮಾಡೋದ್ನು ನೀವು ಒಂದು ಪ್ರತಿಭಟನೆ ನೀವು ಹೋಗ್ಕೂಡ್ದು ಅಂತಂದ್ರೆ ಸಂವಿಧಾನದ ಆರ್ಟಿಕಲ್ 19
ತಿರ್ಗಾ ಕಿರುಕ್ ಮಾಡ್ತಾವನಂತ. ತಡಿ, ಆಯ್ತು, ಮಾತಾಡ್ತೀನಿ ತಡ್ರಿ, ಒಂಚೂರು ಸ್ಟ್ರೈಕಲ್ಲಿ ತಡ್ರಿ, ಮಾತಾಡ್ತೀನಿ.
ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ನಾನು ಈ ತಪ್ಪನ್ನ ನಾನೇ ಕಂಡು
ಆಯ್ತು ಆಯ್ತು, ಇರ್ಲಿ ತಡ್ರಿ.
ಕಂಡಿಡಿದ ಮೇಲೆ ನೀವು ಮಾಡಿರೋ ಕೆಲಸ ಏನು? FIR ದಾಖಲಿಸಿದ್ದೀರಾ? ತಪ್ಪು ತಾನೆ? ಅದು ಕ್ರಿಮಿನಲ್ ಪ್ರಕರಣ, ಕ್ರಿಮಿನಲ್ ಅಪರಾಧ. ಕ್ರಿಮಿನಲ್ ಅಪರಾಧಕ್ಕೆ ಜಿಲ್ಲಾಧಿಕಾರಿಗಳು FIR ದಾಖಲಿಸಿದಾರಾ? ಇಲ್ಲ. ಮೊನ್ನೆ ಮಧುಗಿರಿ ತಹಸೀಲ್ದಾರ್ ಒಂದು FIR ದಾಖಲಿಸಿದ್ದಾರೆ. ಅವನ್ಯಾರೋ ರಿಟೈರ್ಡ್ ಆಗಿರೋ AC ಮೇಲೆ ಪಾರ್ಟಿ ಮಾಡ್ಕೊಂಡ್ರೆ ಈ ಪ್ರಕರಣವನ್ನು ಮುಚ್ಚಿ ಹಾಕೋದಕ್ಕೆ ಎಷ್ಟು ಬೇಕೋ ಆ ಲೆವೆಲ್ಗೆ ಅವರು ದಾಖಲೀಕರಣ ಮಾಡ್ತಾ ಇದ್ದಾರೆ. ಮೂಲ ಈಗ ಅವರೇ ಹೇಳಿದ್ದಾರೆ, ಜಿಲ್ಲಾಧಿಕಾರಿ ನಾನು ಕೆಳ ಹಂತದ ಅಧಿಕಾರಿ, ನಾನು ಡಿಜಿಟಲ್ ಸಿಗ್ನೇಚರ್ ಅನ್ನ ದುರ್ಬಳಕೆ ಮಾಡ್ಕೊಂಡಿದ್ದೇನೆ ಅಂತ. ಡಿಜಿಟಲ್ ಸಿಗ್ನೇಚರ್ ಹೆಂಗಪ್ಪ ದುರ್ಬಳಕೆ ಆಯ್ತು? OTP ಯಾರ ಮೊಬೈಲ್ ಬರುತ್ತೆ? OTP ಇದೆಯಲ್ಲಪ್ಪ, ಡಿಜಿಟಲ್ ಸಿಗ್ನೇಚರ್ ಮಾಡಿದಾಗ OTP ಯಾರ ಮೊಬೈಲ್ ಬರುತ್ತೆ? ಜಿಲ್ಲಾಧಿಕಾರಿಯ ಪರ್ಸನಲ್ ಮೊಬೈಲ್, ಜಿಲ್ಲಾಧಿಕಾರಿಯ ಅಧಿಕೃತ ಮೊಬೈಲ್ಗೆ ತಾನೇ OTP ಬರೋದು. ಅವ್ರಿಗೆ OTP ಬರದಲ್ಲೇ ಹೆಂಗೆ ಡಿಜಿಟಲ್ ಸಿಗ್ನೇಚರ್ ದುರ್ಬಳಕೆ ಆಯ್ತು? ಉತ್ತರ ಕೊಡ್ಲಿ. ಸಮರ್ಥನೆ ಮಾಡ್ಕೊಂತಾರಲ್ವಾ, ನಾನು ತಪ್ಪು ಮಾಡಿಲ್ಲ. ಹೌದು ಆಯ್ತಪ್ಪ, ನೀವು ತಪ್ಪು ಮಾಡಿಲ್ಲ. ತಪ್ಪು ಮಾಡಿಲ್ದೆ ಹೋದ್ರೆ ತಪ್ಪು ಮಾಡ್ದನ್ ಯಾಕೆ ಇಲ್ಲಿನ ತನಕ ನೀವು FIR ಮಾಡ್ದಲೆ ಬಂಧಿಸೋದಕ್ಕೆ ಅವಕಾಶ ಕೊಟ್ಟಿಲ್ಲ? ಪೊಲೀಸ್ನವರಿಗೆ ಈ ಸತ್ಯ ಗೊತ್ತಾಗಲ್ವಾ? ತುಮಕೂರು ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಈ ಸತ್ಯ ಯಾಕೆ ಗೊತ್ತಾಗ್ತಾ ಇಲ್ಲ? ಒಬ್ಬ ಜನಸಾಮಾನ್ಯ ಒಬ್ಬ ಹೆಲ್ಮೆಟ್ ಹಾಕ್ದಂಗೆ ಹೋಗ್ತಾ ಇದ್ದಾನೆ ಅಂತಂದ್ರೆ ಅವನಿಗೆ IPC, CRPC ಎಲ್ಲ ಕಾನೂನು ಹೇಳ್ತಾರೆ ಅಲ್ವಾ? ಒಬ್ಬ ಜಿಲ್ಲಾಧಿಕಾರಿಯ ಡಿಜಿಟಲ್ ಸಹಿ ದುರ್ಬಳಕೆ ಆಗಿದೆ ಅಂತ ಗೊತ್ತಾದ ಮೇಲೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾಕೆ ಸುಮೋಟೋ ಕೇಸ್ ದಾಖಲಿಸಿಲ್ಲ?
ನಾಗರಿಕರಿಗೆ ನಮಸ್ಕಾರ. ಈಗಾಗಲೇ ನ್ಯಾಯಯುತವಾಗಿ ನಾವು ಇದನ್ನ ಪ್ರತಿಭಟನೆ ಮಾಡಬೇಕು ಮತ್ತು ಮೆರವಣಿಗೆ ಮಾಡಬೇಕು ಅಂತೇಳಿ ಪೊಲೀಸ್ ಇಲಾಖೆಗೆ ಮತ್ತು ಜಿಲ್ಲಾಡಳಿತಕ್ಕೆ ಮೊನ್ನೆ 2-3 ದಿನದಿಂದ ಪತ್ರವನ್ನ ಇಟ್ಕೊಂಡು ನಮ್ಮವ್ರು ಓಡಾಡ್ತಾರೆ.
ಖುದ್ದಾಗಿ ಹೇಳೋರೆ, DCನೇ ಹೇಳಿದ್ದಾರೆ. ಅಂದ್ರೆ ಅವರೇ ಬಂದು ಬರ್ಕೊಡ್ಬೇಕಾ? ಆಯ್ತು, ಆ ಕೆಲಸನಾರು ಮಾಡ್ಬೇಕಲ್ಲ DC ಅವರು.
ನ್ಯಾಯಯುತವಾಗಿ ಕೇಳ್ತಾ ಇರುವಂತ ನಾವು ಏನು ಈ ಪ್ರತಿಭಟನೆಗೆ ಅವಕಾಶ ಮಾಡಿಕೊಡದೆ ಇವತ್ತು ಇಲ್ಲಿ ನೂರಾರು ಜನ, ನಮ್ಗಿನ್ನ ಜಾಸ್ತಿ ಜನ ಪೊಲೀಸರು ಬಂದಿದ್ದಾರೆ.
ಇಂಥ ಗನಂದಾರಿ ಕೆಲಸ ಮಾಡಿದ್ದಾರೆ ನಮ್ಮ ಕಂದಾಯ ಇಲಾಖೆ ಕೆಳ ಹಂತದ ಅಧಿಕಾರಿಗಳು. ಯಾಕೆ ಅಂದ್ರೆ ಇದು ಒಂದು ಪ್ರಕರಣ ಅಲ್ಲ.
ಈಗ ಜಿಲ್ಲಾಧಿಕಾರಿ ಅವರೇ ಹೇಳಿದ್ದಾರೆ, ಮಾಧ್ಯಮಗಳಲ್ಲಿ ಬಂದಿದೆ, ಎಲ್ಲ ರಾತ್ರಿನೇ ಇದನ್ನ ದುರುಪಯೋಗ ಯಾರ್ಯಾರು ಅದನ್ನ ರಾತ್ರಿ ದುರುಪಯೋಗ ಆದ್ಮೇಲೆ ಸರ್ಕಾರದವರು ನ್ಯಾಯಾಂಗ ತನಿಖೆ ಕೊಡಬೇಕು.
ತುಮಕೂರು ಜಿಲ್ಲೆನಲ್ಲಿ ಕಂದಾಯ ಇಲಾಖೆನಲ್ಲಿ ಭ್ರಷ್ಟರು ಅಯೋಗ್ಯರಿದ್ದಾರೆ ಅನ್ನೋದು ಕಾರಣ ನಾವು ಸ್ಪಷ್ಟವಾಗಿ ಹೇಳ್ತೀನಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಒಬ್ಬ ಡಿ ಗ್ರೂಪ್
ಯಾರ್ಯಾರು ಈ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಲಾಭದಲ್ಲಿ ತೊಂದರೆ ಆಗಿದೆಯೋ, ಯಾರ್ಯಾರೆಲ್ಲ ದುರುಪಯೋಗ ಆಗಿದಾರೋ ತನಿಖೆ ಹೊರಗಡೆ ಬರ್ಬೇಕು.
ನೌಕರ ಡೂಪ್ಲಿಕೇಟ್ ಮರಣ ಪ್ರಮಾಣ ಪತ್ರವನ್ನು ತಯಾರು ಮಾಡಿದಾನೆ, ಒಪ್ಕೊಂಡಿದ್ದಾನೆ.
ತುಮಕೂರು ಜಿಲ್ಲೆಯಲ್ಲಿ ಯಾವ ಯಾವ ಅಕ್ರಮಗಳು ಭೂ ಕಬಳಿಕೆ ನಡೀತಾ ಇದೆಯೋ ಅದೆಲ್ಲವೂ ಹೊರಗಡೆ ಬರ್ಬೇಕು.
ತಹಸೀಲ್ದಾರ್ ಹೇಳೋರೆ 3 ತಿಂಗಳಾಗೈತಿ. ಖುದ್ದಾಗಿ ಒಪ್ಕೊಂಡಾನ, ಹೌದು ನಾ ಮಾಡಿದ್ದೇನೆ ಅಂತ ವಿಡಿಯೋ ಮಾಡಿ ಇವತ್ತಿನ ತನಕ ಅವನ ಸಸ್ಪೆನ್ಷನ್ ಅಲ್ಲ, ಅವನು ಮುಟ್ಟಕ್ಕೆ ಹೋಗಿಲ್ಲ.
ಹಾಗೆ ಅಕ್ರಮವಾಗಿ ಏನು ಈಗ ಗಣಿಗಾರಿಕೆಗೆ ಅವಕಾಶಗಳನ್ನು ಮಾಡಿಕೊಟ್ಟಿದಾರೋ ಅದು ಕೂಡ ಹೊರಗಡೆ ಬರ್ಬೇಕು.
ಅಂದ್ರೆ ಇಡೀ ಕಂದಾಯ ಇಲಾಖೆಯನ್ನ ಭ್ರಷ್ಟಾಚಾರದ ಕೂಪವಾಗಿ ನೀನು ನೆನೆಸ್ಕೊಂಡು ಮಾಡ್ತಕ್ಕಂಥ ಭ್ರಷ್ಟಾಚಾರಕ್ಕೆ ಕಾಯಕದ ಸ್ವರೂಪ ಕೊಡ್ತಾರೆ.
ಎಲ್ಲವನ್ನ ಇಟ್ಕೊಂಡು ನಾವು ನ್ಯಾಯಯುತವಾಗಿ ಜಿಲ್ಲಾಧಿಕಾರಿಗೆ ಸನ್ಮಾನ ಮಾಡಬೇಕು ಅಂತ ನಿನ್ನೆಯಿಂದ ನೋಡ್ತಾ ಇದ್ದೀವಿ. ಈ ಸರ್ಕಾರಿ ನೌಕರರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಕಾಯಕವೇ ಕೈಲಾಸ, ಸತ್ಯಮೇವ ಜಯತೆ ಅಂತ ಯಾವುದು ಸತ್ಯಮೇವ ಜಯತೆ?
ಇದು ಅಸಹ್ಯ. ಯಾಕೆಂದ್ರೆ ನಾವು ತುಮಕೂರು ಜಿಲ್ಲೆಯ ನಾಗರಿಕರು, ಇಲ್ಲಿ ಹುಟ್ಟಿ ಬೆಳೆದಿದ್ದೀವಿ, ಇಲ್ಲಿಯ ತೆರಿಗೆದಾರರು, ನಾವು ಪ್ರಶ್ನೆ ಮಾಡೇ ಮಾಡ್ತೀವಿ.
ಏನಂಗಂದ್ರೆ ಅಕ್ರಮ ಮಾಡಿರೋರ ಪರವಾಗಿ ನಿಂತ್ಕೊಳ್ಳೋದ ಸತ್ಯಮೇವ ಜಯತೆ, ಅಥವಾ ಅಕ್ರಮವಾಗಿ ಮಾಡ್ತಿರೋ
ನಾಗರಿಕ ಸನ್ಮಾನ ಯಾಕೆ ಮಾಡ್ಬೇಕು? ಇಂಥ ಅಯೋಗ್ಯತನಗಳನ್ನು ಮಾಡ್ತಕ್ಕಂಥವ್ರಿಗೆ ಸನ್ಮಾನ ಮಾಡಬೇಕು. ನಾಲಾಯಕ.
ಇವರು ಸರ್ಕಾರಿ ಕೆಲಸ ಮಾಡೋಕೆ ಯೋಗ್ಯತೆ ಇಲ್ಲ ಅಂತಕ್ಕಂಥವ್ರು.
ಕೇಳದ ಪ್ರಶ್ನೆ ಮಾಡದ ಅಂತ ನಾನು ಇವತ್ತು ಪ್ರಶ್ನೆ ಕೇಳ್ತಾ ಇದ್ದೀನಿ. ಅವ್ರಿಗೇನಾದ್ರೂ ಮನಸ್ಸಾಕ್ಷಿ ಇದ್ರೆ, ಅವ್ರಿಗೇನಾದ್ರೂ ಹೃದಯ ಇದ್ರೆ ಇವತ್ತೇನೆ ಜಿಲ್ಲಾಧಿಕಾರಿ ಅಕ್ರಮ ಮಾಡಿರುವಂತ ಜಿಲ್ಲಾಧಿಕಾರಿ ಪರವಾಗಿರೋರ್ನ ಬಿಡ್ಬೇಕು.
ದಯಮಾಡಿ ಮಾಧ್ಯಮಗಳು ಈ ಪ್ರಕರಣಕ್ಕೆ ಅತಿ ಹೆಚ್ಚು ಒಂದು ಮಹತ್ವವನ್ನು ಕೊಟ್ಟು ಬಹುತೇಕ ಈ ಪ್ರಕರಣ ಅತಿ ಹೆಚ್ಚಾಗಿ ಜನರ ಮಧ್ಯೆ ಬರೋದಕ್ಕೆ ಕಾರಣನೂ ಮಾಧ್ಯಮಗಳಿದ್ದಾವೆ.
ಅವ್ರು ಬಿಟ್ಟು ಇವತ್ತೇನ್ ನಾವು ನ್ಯಾಯಯುತವಾಗಿ ಹೋಗಿ ಸನ್ಮಾನ ಮಾಡ್ಬೇಕು ಅಂತ ಇದ್ದೀವಿ ಜಿಲ್ಲಾಧಿಕಾರಿಗೆ, ಅದನ್ನ ಅವಕಾಶ ಮಾಡ್ಕೊಡ್ಬೇಕು.
ಮಾಧ್ಯಮಗಳು ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ಇವತ್ತಿನ ಜಿಲ್ಲಾಧಿಕಾರಿಗೆ ಏನು ನಾವು ಸನ್ಮಾನ ಮಾಡ್ತಾ ಇದ್ದೀವಿ, ಆ ಸನ್ಮಾನ ಕಾರ್ಯಕ್ರಮವನ್ನು ರಾಜ್ಯದ ಜನರಿಗೆ ಲೈವ್ ಮುಖಾಂತರ ತೋರಿಸ್ತೀವಿ ದಯಮಾಡಿ.
ಈ ಕೂಡಲೇ ನಾನು ಆಗ್ಲೇ ಶನಿವಾರನೇ ನಾನು ಪತ್ರಿಕಾ ಹೇಳಿದ್ದೆ, ನಾವು 11ನೇ ತಾರೀಕು ಒಳಗಡೆ ಈ ಏನು ಇದು ಜಿಲ್ಲಾಧಿಕಾರಿ ಮೇಲೆ ಸೂಕ್ತ ತನಿಖೆ ಆಗ್ಬೇಕು, ನ್ಯಾಯಾಂಗ ತನಿಖೆ ಆಗ್ಬೇಕು, ಕೂಡಲೇ ಅವ್ರನ್ನ ಪೊಲೀಸ್ FIR ಆಗ್ಬೇಕು ಅಂತ ಕೇಳ್ಕೊಂಡಿದ್ವಿ.
ಆದ್ರಿಂದ ಜಿಲ್ಲಾಧಿಕಾರಿಗೆ ವಿಶೇಷವಾದಂತಹ ಸೀರೆ, ಹಣ ಎಲ್ಲ ರೀತಿಯನ್ನು ಕೊಟ್ಟು ಅವರ ನಾವು ಯಾವುದೇ ರೀತಿಯ ವಿರುದ್ಧವಾದಂತಹ ಘೋಷಣೆಗಳನ್ನ ಯುವ ಕಲ್ಯಾಣ ಜಿಲ್ಲಾಧಿಕಾರಿಗೆ ಜೈ.
11ರವರೆಗೂ ಗಡುವು ವಿಧಿಸಿದ್ರು ಕೂಡ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೃಷ್ಣೇಗೌಡ ಬೈರೇಗೌಡರು ತುಮಕೂರಿಗೆ ಬಂದಿದ್ರು ಮೊನ್ನೆ ರೀಸೆಂಟ್ ಆಗಿ, ಏನಂತ ಹೇಳಿದ್ರು, ಇದನ್ನ ತನಿಖೆಗೆ ಒಪ್ಪಿಸ್ತೀವಿ ಅಂತ ಹೇಳಿ ಪುಣ್ಯಾತ್ಮರು ಬೆಂಗಳೂರು ಹೋಗ್ಬಿಟ್ಟು ಉಲ್ಟಾ ಹೊಡಿತಿದ್ರಲ್ಲ ಯಾಕೆ ಸ್ವಾಮಿ? ಆಮೇಲೆ ಉಸ್ತುವಾರಿ ಸಚಿವರಾದಂತ ಪರಮೇಶ್ವರ್ ಅವರು, ಏನ್ರಿ ಇದು ನಿಮ್ಮ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಅಕ್ರಮಗಳು ನಡೀತಾ ಇದೆ, ಏನ್ ಮಾಡ್ತಾ ಇದ್ದೀರಾ?
ಇದು ನಿಜವಾಗ್ಲೂ ಇದು ಪ್ರತಿಭಟನೆ.
ಅಕ್ರಮವಾಗಿ ಭೂಮಿಯನ್ನ ಕಬಳಿಸ್ತಾ ಇದ್ದಾರೆ, ಅಕ್ರಮವಾಗಿ ಗಣಿಗಾರಿಕೆಗಳು ನಡೀತಾ ಇದೆ.
ಪ್ರತಿಭಟನೆ ಅಲ್ವೇ ಅಲ್ಲ. ಇದು ತುಮಕೂರು ಜಿಲ್ಲಾಧಿಕಾರಿಗಳು ಇಡೀ ದೇಶದಲ್ಲೇ, ಇಡೀ ರಾಜ್ಯದಲ್ಲೇ ಭ್ರಷ್ಟಾಚಾರಕ್ಕೆ ಒಂದು ವಿಶೇಷವಾದಂತ ಸಂಪ್ರದಾಯವನ್ನು ಹುಟ್ಟಾಕ್ತಾರೆ.
ಒಂದು ತಾಲೂಕು ಕಚೇರಿಯಲ್ಲಿ, ಒಂದು ಗ್ರಾಮ ಪಂಚಾಯಿತಿಲಿ ಇವತ್ತು ಹೋದ್ರೆ ಜನಸಾಮಾನ್ಯರು ಲಂಚ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಏನ್ರಿ ಮಾಡ್ತಾ ಇದ್ದೀರಾ? ಏನ್ ಆಯ್ಕೆ ಆಗಿರೋದು ನೀವು?
ಈ ತರದ ಭ್ರಷ್ಟಾಚಾರ ಬೇರೆ ಬೇರೆ ಆಯಾಮಗಳಲ್ಲಿ ನಡೀತಾ ಇರ್ತದೆ.
ಜನಸಾಮಾನ್ಯರ ಭೂಮಿಯನ್ನ, ಸರ್ಕಾರದ ಭೂಮಿಯನ್ನ ಕೊಳ್ಳೆ ಹೊಡೆಯೋದಕ್ಕ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ, ತಾಲೂಕು ಕಚೇರಿಗಳಲ್ಲಿ ಎಷ್ಟು ಹಣ ಕೊಡಬೇಕು, ಲಂಚ ಕೊಡಬೇಕು ಒಂದು ಕೆಲಸ ಆಗೋದಕ್ಕೆ?
ಅದಕ್ಕೆ ವಿಶೇಷವಾಗಿ ತುಮಕೂರು ಜಿಲ್ಲಾಧಿಕಾರಿಗಳು ಹೊಸ ಆಯಾಮವನ್ನು ಕೊಟ್ಟಿದ್ದಾರೆ. ಇಂಥ ಹೊಸ ಆಯಾಮವನ್ನು ಹುಟ್ಟಾಕಿ ಕಂಡುಹಿಡಿದಿರ್ತಕ್ಕಂಥ ಜಿಲ್ಲಾಧಿಕಾರಿಗೆ ನಾವು ನಾಗರಿಕ ಸನ್ಮಾನವನ್ನು ಮಾಡ್ತೀವಿ.
ಇಂಥ ಅವ್ಯವಸ್ಥೆ ತಂದಿದಿರಲ್ಲ. ಈ ಕೂಡಲೇ ಜಿಲ್ಲಾಧಿಕಾರಿ ಏನು ಅಕ್ರಮ ಮಾಡಿದರೆ ಜಿಲ್ಲಾಧಿಕಾರಿ ಅವರ ಪರವಾಗಿ ಏನು ಇವತ್ತು ಬೆಂಬಲಿಸ್ತಾ ಇದ್ದಾರೆ ಸರ್ಕಾರಿ ನೌಕರರು, ಅದನ್ನ ಈ ಕೂಡಲೇ ಬಿಡಬೇಕು.
ಅಂದ್ರೆ ಇದಕ್ಕಿಂತ ಹೊಸ ಹೊಸದಾಗಿ ಏನಾದ್ರು ಭ್ರಷ್ಟಾಚಾರ ಕಂಡುಹಿಡಿದವರಿಗೆ ಸನ್ಮಾನ ಮಾಡಬೇಕು. ಆ ನೆಲೆಗಟ್ಟಿನಲ್ಲಿ ತುಮಕೂರು ಜಿಲ್ಲೆಯ ನಾಗರಿಕ ಪರವಾಗಿ, ಜಿಲ್ಲೆಯ ತಾವು ಹಕ್ಕುದಾರರಾಗಿ, ಟ್ಯಾಕ್ಸ್ ಪೇಯರ್ಸ್ ಆಗಿ, ಮತದಾರರಾಗಿ ಅವ್ರನ್ನ ಗೌರವಿಸ್ತಾರೆ.
ಜಿಲ್ಲಾಧಿಕಾರಿ ಅಕ್ರಮ ಮಾಡಿರುವಂತದನ್ನ ತನಿಖೆಗೆ, ನ್ಯಾಯಾಂಗ ತನಿಖೆಗೆ ಅದನ್ನ ಒಪ್ಪಿಸ್ಬೇಕು. ಹಾಗೆ ಇವತ್ತೇನು ಜಿಲ್ಲಾಧಿಕಾರಿಗೆ ಬೆಂಬಲ ಸೂಚಿಸಿ ಅವರ ಏನೋ ಬಾಲಮಂಚಿಗಳಾಗಿದ್ದಾರೆ ಅವ್ರ ಮೇಲೆ, ಎಲ್ಲರ ಮೇಲೆ ಕ್ರಮ ಕೈಗೊಳ್ಳಬೇಕು ಸರ್ಕಾರದವರು.
ದಯಮಾಡಿ ಅದನ್ನ ಜಿಲ್ಲಾಧಿಕಾರಿಗಳಾಗಲಿ, ಪೊಲೀಸ್ ಇಲಾಖೆನೇ ಆಗಲಿ, ಪಕ್ಷ ಬೇರೆ ಬೇರೆ ತರ ಅವರು ಮಾಡ್ತಾರೆ.
ಏನು ಈ ತರದ್ದು ಅವ್ಯವಸ್ಥೆ, ಈ ಭ್ರಷ್ಟಾಚಾರಕ್ಕೆ, ಈ ಅಕ್ರಮಕ್ಕೆ, ಈ ಮೋಸಕ್ಕೆ ಕುಮ್ಮಕ್ ನೀಡ್ತಾ ಇರುವಂತ ಸರ್ಕಾರಿ ನೌಕರ ಮೇಲೆ ಯಾವ ಕ್ರಮ ಕೈಗೊಳ್ತೀರಾ ನೀವು?
ಹಾಗಾಗಿ ನಾವು ಒಂದು ಕೆಲಸ ಮಾಡಿದ್ವಿ. ಏನು ಕಾಯಕದ ಪುಣ್ಯಭೂಮಿ ವರದಾಚಾರ್ಯ ಮಂಜುನಾಥ ಹೆಸರು ಅಂದ್ರೆ ಅವರ ಕಾಯಕದ ತತ್ವವನ್ನ ನಿರ್ವಹಣೆ ಮಾಡ್ತಕ್ಕಂಥ ನಮ್ಮ ಒಂದು ನೋಡ್ತಾ ಇದ್ದೀವಿ.
ಮಾನ್ಯ ಮುಖ್ಯಮಂತ್ರಿಗಳು ಇದನ್ನೆಲ್ಲ ಗಮನಿಸಬೇಕು. ಈ ಕೂಡಲೇ ತನಿಖೆಗೆ ಆದೇಶ ಮಾಡಬೇಕು.
ಎಲ್ಲ ಇಲಾಖೆಯ ಕೆಳಹಂತದ ಅಧಿಕಾರಿಗಳಿಗೆ, ನೌಕರರಿಗೆ, ನಮ್ಮ ಜಿಲ್ಲಾಧಿಕಾರಿಗಳು ಮೊನ್ನೆ ನಿನ್ನೆ ಬಾಗೇಪಲ್ಲಿ
ನಾವು ಇವತ್ತು ನ್ಯಾಯಯುತವಾಗಿ ಜಿಲ್ಲಾಧಿಕಾರಿ ಕಚೇರಿವರೆಗೆ ನಡ್ಕೊಂಡು ಹೋಗ್ತೀವಿ. ನಮ್ದು ಶಾಂತಿಯ ನಡಿಗೆ, ನಮ್ದು ಎಂತ ನಡಿಗೆ?
ಶಾಂತಿ ನಡಿಗೆ.
ಶಾಂತಿಯ ನಡಿಗೆ. ನಮ್ದು ಶಾಂತಿಯ ನಡಿಗೆ, ಗಾಂಧಿಯ ಮಾರ್ಗ.
ಕಾಯಕವೇ ಶ್ರೀನಾಥ ಅಂದ್ರೆ ಏನು, ಅದಕ್ಕೆ ನಿಜವಾದಂತ ಅರ್ಥ ಕೊಡ್ತಕ್ಕಂಥದ್ದು ನಡೆದಿರ್ತಕ್ಕಂಥ ಪುಣ್ಯಭೂಮಿ.
ನಮ್ದು ಶಾಂತಿಯಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ತೀವಿ. ನಾವು ಸನ್ಮಾನ ತರೋದಕ್ಕೆ ನಮ್ದು ಬ್ಯಾನರ್ ಅನ್ನ ಕಿತ್ಕೊಂಡಿದ್ದಾರೆ.
ಈ ದೇಹವನ್ನ ಕಾಯವನ್ನೇ ಕೈಲಾಸ ಮಾಡಿದಂತ ಪುಣ್ಯ ಕ್ಷೇತ್ರ ಶಾಂತಿ ಇರಲಿಕ್ಕೆ ಅನ್ನ ಜ್ಞಾನ ಕಾಯಕ ತತ್ವ ನಂಬುವಂತ ಪುಣ್ಯಭೂಮಿ.
ಯಾಕೆ ಕಿತ್ಕೊಂಡಿದ್ದೀರಾ ಸ್ವಾಮಿ? ಬ್ಯಾನರ್ ಮಾಡ್ಸಿದೀವಲ್ವಾ, ದುಡ್ಡು ಕೊಟ್ಟು ಬ್ಯಾನರ್ ಮಾಡ್ಸಿದೀವಿ. ಜನರ ದೇಣಿಗೆಯಿಂದ ಬ್ಯಾನರ್ ಮಾಡ್ಸಿರೋದು ನಾವು. ಜನರ ದೇಣಿಗೆಯಿಂದ ಬ್ಯಾನರ್ ಮಾಡ್ಸಿರೋದನ್ನ ಯಾಕೆ ಕಿತ್ಕೊಂಡಿದ್ದೀರಾ?
ಪೊಲೀಸ್ನವರು.
ನಾವು ಇಲ್ಲಿಂದ ಪೊಲೀಸ್ ಅವ್ರು ಕಿತ್ಕೊಂಡಿರೋದು,
ಇಂಥ ಕಾಯಕವನ್ನ
ಪೊಲೀಸ್ನವರು.
ಪೊಲೀಸ್ ಅವ್ರು ಕಿತ್ಕೊಂಡಿರೋದು. ಇಲ್ಲಿಂದ ಅಲ್ಲಿವರೆಗೆ ನಡ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ನಾವು ಹೋಗಿ ಅಲ್ಲಿ ಸನ್ಮಾನ ಮಾಡ್ತೀವಿ. ದಯವಿಟ್ಟು ಈ ಅಕ್ರಮದಲ್ಲಿ ಭಾಗಿಯಾಗಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಯವರು ಬಂದು ಸನ್ಮಾನ ಸ್ವೀಕರಿಸಿ. ನಿಮ್ಗೇನಕ್ ಭಯ? ನಿಮ್ಗೇನಕ್ ಭಯ? ನೀವು ಅಕ್ರಮದಲ್ಲಿ ಭಾಗಿಯಾಗಿಲ್ಲ ತಾನೆ? ಬನ್ನಿ, ಸನ್ಮಾನ ಸ್ವೀಕರಿಸಿ. ನಿಮ್ ಲಾಗಿನ್ ಐಡಿ ಹೇಗೆ ದುರುಪಯೋಗ ಆಯ್ತು ಹೇಳಿ, ಬನ್ನಿ ಜನಕ್ಕೆ ಹೇಳಿ. ಅದನ್ ಬಿಟ್ಟು ಈ ತರ ನಮ್ಕಿನ್ನ ಜಾಸ್ತಿ ಜನ ಪೊಲೀಸ್ ಅವರೇ ನಡೆದಿದ್ದಾರೆ. ನಾವೇನ್ ಮಾಡ್ತಾ ಇದೀವಿ? ನಮ್ದು ಗಾಂಧಿ ಮಾರ್ಗ. ಇದೇನ್ ಬ್ರಿಟಿಷ್ ಕಾನೂನ? ಇವತ್ತು ಬ್ರಿಟಿಷ್ ಇದರ ಆಡಳಿತ ಮಾಡಕ್ಕಿಲ್ಲಿ. ನಮ್ದೇನಿದ್ರು ಅಕ್ರಮ ಎಸಗಿರೋರ್ ವಿರುದ್ಧ ಶಾಂತಿಯುತವಾಗಿ ನಾವು ಇವತ್ತು ಏನು DC ಕಚೇರಿಗೆ ಹೋಗ್ತಾ ಇದೀವಿ, ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಇಲ್ಲಿ ಯಾವುದೇ ಅಹಿತಕರ ಘಟನೆ ನಡೀಬಾರ್ದು. ನಮ್ಮ ಶಾಂತಿಯುತವಾದಂತ ಏನು ನಾವು ಪತ್ರ ಕೊಟ್ಟಿದ್ದೀವಿ, ಅದ್ರ ಪ್ರಕಾರ ನಾವು ಸನ್ಮಾನ ಮಾಡ್ತೀವಿ, ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ನಾನು ಜ್ಞಾನಸಿಂಧು ಸ್ವಾಮಿ, ರಾಜ್ಯ ಉಪಾಧ್ಯಕ್ಷ, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ.
ಗಾಂಧಿಯ ಮಾರ್ಗದಲ್ಲಿ, ಬುದ್ಧನ ಮಾರ್ಗದಲ್ಲಿ, ಅಂಬೇಡ್ಕರ್ ಮಾರ್ಗದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಹಕ್ಕಿನ ಆಧಾರದ ಮೇಲೆ ನಾವು ನಮ್ಮ ಹಕ್ಕುಗಳನ್ನು
ಏನಿವತ್ತು ತುಮಕೂರಿನಲ್ಲಿ ಕೆಆರ್ಎಸ್ ಪಕ್ಷದ ಸದಸ್ಯರು ಇವತ್ತು ಹೋರಾಟವನ್ನ ಮಾಡ್ತಿದ್ದಾರೆ. ಅಕ್ರಮ ಭೂ ಕಬಳಿಕೆ ವಿಚಾರವಾಗಿ ಜಿಲ್ಲಾಧಿಕಾರಿಗಳಿಗೆ ವಿನೂತನವಾಗಿ ಸನ್ಮಾನ ಮಾಡುವ ಮೂಲಕ ಪ್ರತಿಭಟನೆಯನ್ನ ಮಾಡ್ತೀವಿ.
ಜಿಲ್ಲಾಧಿಕಾರಿಗಳು ನನ್ನ ಪರ್ಮಿಷನ್ ಯಾರ್ರೀ ಜಿಲ್ಲಾಧಿಕಾರಿ?
ಅಕ್ರಮ ಭೂ ಕಬಳಿಕೆ ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳ ಈ ಸಿಗ್ನೇಚರ್ ಯಾವ ರೀತಿಯಾಗಿ ದುರ್ಬಳಕೆ ಆಯಿತು, ಯಾವ ರೀತಿಯಾಗಿ ಇದಕ್ಕೆಲ್ಲ ಸಿಗ್ನೇಚರ್ ಬಿತ್ತು, ಉಳ್ಳವರ ಪರವಾಗಿ ಜಿಲ್ಲಾಧಿಕಾರಿಗಳು ಕೆಲಸ ಮಾಡ್ತಿದ್ದಾರಾ?
ಈ ತಾಲ್ಲೂಕಿನ ಮೊದಲ, ಈ ಜಿಲ್ಲೆಯ ಮೊದಲನೇ ಕೂಲಿ, ಜನ ಕೊಡ್ತಕ್ಕಂಥ ಸಂಬಳದಲ್ಲಿ ಕೆಲಸ ಮಾಡ್ತಕ್ಕಂಥ ಮೊದಲನೇ ಕೂಲಿ ಜಿಲ್ಲಾಧಿಕಾರಿ.
ಇಲ್ಲಿ ಜಿಲ್ಲೆಯಾದ್ಯಂತ ತುಂಡು ಭೂಮಿಗಾಗಿ ಏನು ಸಾರ್ವಜನಿಕರು ಹೋರಾಟವನ್ನ ಮಾಡ್ತಿದ್ದಾರೆ, ಅಂತದ್ರಲ್ಲಿ ಇಡೀ ಇಡಿಯಾಗಿ ಭೂ ಕಬಳಿಕೆಯನ್ನ ಮಾಡ್ತಿರುವ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಶಾಂತಿಯುತವಾದ ಎಚ್ಚರಿಕೆಯನ್ನ ಕೊಡ್ತೀವಿ ಅಂತ ಇವತ್ತು ಕೆಆರ್ಎಸ್ ಪಕ್ಷದವರು ವಿನೂತನವಾಗಿ ಹೋರಾಟವನ್ನ ಮಾಡ್ತಿದ್ದಾರೆ.
ನಮ್ಮನೆ ಕೆಲಸ ಸಂಬಳ ಕೊಟ್ಟು ಇವತ್ತು ಬಂದು ನನ್ನ ಪರ್ಮಿಷನ್ ಯಾವ್ದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಾವಿದ್ದೀವಿ.
ಈ ಹೋರಾಟಕ್ಕೆ ಬೆಂಬಲ ಸಿಗುತ್ತಾ, ಪೊಲೀಸ್ ಇಲಾಖೆಯವರಿಗೆ ಭದ್ರತೆಯನ್ನ ಕೊಡುತ್ತಾ ಡಿಸಿ ಅವರು ಈ ವಿಚಾರವಾಗಿ ಬಂದು ಸನ್ಮಾನವನ್ನು ಸ್ವೀಕರಿಸ್ತಾರಾ ಅಥವಾ ಇವರ ವಿರುದ್ಧವಾಗಿ ಏನು ನ್ಯಾಯಾಂಗ ವಿಚಾರಗಳು ಮುನ್ನೆಲೆಗೆ ಬರುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ನಾವಿಲ್ಲೇನೋ ಯಾವುದೇ ರೀತಿ ಬೆಂಕಿ ಆಡಳಿತ ಇಲ್ಲ. ಮಾನ್ಯ ಸಚಿವರಾದಂತ ಪರಮೇಶ್ವರ್ ಅವರು, ರಾಜಣ್ಣ ಅವರು, ಅವ್ರ ಅಪ್ಪಂದೆಲ್ಲ ತುಮಕೂರು ಜಿಲ್ಲೆಯ ಜಿಲ್ಲೆಯ ಪ್ರಜೆಗಳದು, ಅವರು ಕನಿಷ್ಠ ಮಟ್ಟದ ಅರ್ಥ ಮಾಡ್ಕೋಬೇಕು ಅಂತ ಆದೇಶ ಮಾಡಿದ್ದಾರೆ ಜಿಲ್ಲಾಧಿಕಾರಿ.
ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಸಂಗೀತ ಪಾಟೀಲ್, ಪ್ರಜಾಶಕ್ತಿ ಟಿವಿ, ತುಮಕೂರು.
ಕರೆದು ಬುದ್ಧಿ ಹೇಳಿ ಇದೆಲ್ಲ ಮಾಡಬಾರ್ದು ಕಣಮ್ಮ, ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿ ತರ ಇರಬೇಕು ಅಂತ ವರ್ತನೆ ಮಾಡಬೇಕು ಅಂತ ಹೇಳಿದ್ರೆ ಅವತ್ತೇ ದೊಡ್ಡತನ ಆಗೋದು. ರಾಜಣ್ಣ ಅವ್ರದ್ದು, ಪರಮೇಶ್ವರ್ ಅವ್ರದ್ದು ಯಾವ ಕಾರಣಕ್ಕಾಗಿ ಇವತ್ತಿನ ತನಕ ಸುಮ್ಮನಿದ್ದಾರೆ ಇದೆಲ್ಲ
ಮಾತ್ರನೇ ಹೇಳ್ಬೇಕು. ಜೈಕಾರ ಅಷ್ಟೇ ಕೂಗ್ಬೇಕಪ್ಪ.
ಜೈಕಾರ,
ಅವಲಂಬಿಸಕ್ಕಾಗಲ್ಲ. ಯಾಕಂದ್ರೆ ನೋಡ್ತಾ ಇದೀವಿ, ಜಿಲ್ಲಾಧಿಕಾರಿ ಆದೇಶದ ವಿರುದ್ಧವಾಗಿ ಇವತ್ತಿನ ತನಕ ಕೆಆರ್ಎಸ್ ಪಕ್ಷ ಬಿಟ್ಟು ಹೊರತುಪಡಿಸಿ ಜನತಾದಳ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ ಯಾರು ಧ್ವನಿ ಎತ್ತಾ ಇಲ್ಲ.
ಧಿಕ್ಕಾರ ಕೂಗ್ಬೇಡಿ, ಜೈಕಾರ.
ಇದ್ಯಾವ್ದ್ರಿ? ಇಡೀ ತುಮಕೂರು ಜಿಲ್ಲೆಯ ಜನ ತನ್ನ ಹಕ್ಕನ್ನ ಪ್ರತಿಪಾದಿಸೋದಕ್ಕೆ, ಪ್ರತಿಭಟನೆಯನ್ನು ವಿಚಾರ ಹೇಳೋದಕ್ಕೂ ಜಿಲ್ಲಾಧಿಕಾರಿ ಪರ್ಮಿಷನ್ ತಗೋಬೇಕು ಅಂತಂದ್ರೆ ಏನಿದು?
ಶಾಂತಿ, ಶಿಸ್ತು, ಶಾಂತಿ, ಶಿಸ್ತು, ಶಾಂತಿ, ಶಿಸ್ತು.
ಒಳ್ಳೇದಲ್ಲ. ಮಲ್ಲಿಕಾರ್ಜುನ್ ಭಟ್ರಲ್ಲಿ ಕೆಆರ್ಎಸ್ ಪಕ್ಷದ ರಾಜ್ಯ ಕಾರ್ಯದರ್ಶಿ.
ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಪರಭಾರೆ ಮಾಡಿರುವ ಜಿಲ್ಲಾಧಿಕಾರಿಗೆ ಅಂತಿದೆ ಜೈ ಅನ್ಬೇಕು.
ಯಾವುದೇ ಕಾರಣಕ್ಕೂ ಜೈ ಬಿಟ್ಟು
ಜೈ ಬಿಟ್ಟು ಇನ್ನೇನು ಹೇಳಂಗಿಲ್ಲ ನೀವು.
ಧಿಕ್ಕಾರ ಕೂಗ್ಬೇಡಿ.
ಯಾವುದು ಹೇಳ್ಕೊಡ್ದು
ಜೈ ಅಷ್ಟೇ ಹೇಳ್ಬೇಕು.
ಯಾಕಂದ್ರೆ ಇವತ್ತು ನಮಗೆ ರಕ್ಷಣೆ ಕೊಡೋದಕ್ಕೆ ಇಷ್ಟೆಲ್ಲ ಪೊಲೀಸರು ಬಂದಿದ್ದಾರೆ.
ಎಲ್ಲ ಜೈಕಾರ ಇವತ್ತು ನಮ್ದು.
ನಾವು ಜಿಲ್ಲಾಧಿಕಾರಿ ಮಾಡ್ತಕ್ಕಂಥ ಸನ್ಮಾನವನ್ನು ಬೆಂಬಲಿಸೋದಕ್ಕೋಸ್ಕರ ಇಷ್ಟೆಲ್ಲ ಪೊಲೀಸರು ತುಮಕೂರು ಜಿಲ್ಲೆಯಲ್ಲಿ ಬಂದಿದ್ದಾರೆ. ಅವ್ರಿಗೆ ಇನ್ನೊಮ್ಮೆ ತುಮಕೂರು ಜಿಲ್ಲೆಯ ಪೊಲೀಸರಿಗೆ, ತುಮಕೂರು ಜಿಲ್ಲೆಯ ಪೊಲೀಸರಿಗೆ, ಜಿಲ್ಲಾಧಿಕಾರಿ ಸನ್ಮಾನವನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ಪೊಲೀಸರಿಗೆ.
ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಪರಭಾರೆ ಮಾಡಿರುವ ಜಿಲ್ಲಾಧಿಕಾರಿಗೆ, ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಪರಭಾರೆ ಮಾಡಿರುವ ಜಿಲ್ಲಾಧಿಕಾರಿಗೆ, ಡಿಜಿಟಲ್ ಸಹಿಯನ್ನು ಅಕ್ರಮವಾಗಿ ಪರಭಾರೆ ಮಾಡಿರುವ ಜಿಲ್ಲಾ.